ಎಲ್ಲರೂ ಬಂದಿದ್ದಕ್ಕೆ. ಸೊ ಮುಂದಿನ ದಿನದಲ್ಲಿ ಈ ರೀತಿಯ ಸಭೆಗಳನ್ನ ಹೆಚ್ಚೆಚ್ಚು ಸೇರ್ತಾ ಇರ್ತೀವಿ. ಆ, ಒಂದಿಷ್ಟು ವಿಚಾರವನ್ನ ಸರ್ಕಾರದ ಮಟ್ಟಕ್ಕೂ ಸಹ ಮುಟ್ಟಿಸ್ತೀವಿ. ಇವತ್ತು ಸಹ ಸರ್ಕಾರದ ಮಟ್ಟಕ್ಕೆ ಮುಟ್ಸಕ್ಕೆ ಆ, ಒ- ಒಂದು ಹತ್ತು ಪಾಯಿಂಟ್ ಅನ್ನ ಇಲ್ಲಿ ಎಲ್ಲರೆದುರಿಗೂ ಸಹ ನಾವು ಇದು ಮಾಡಿದ್ವಿ. ಇದನ್ನ ಪ್ರೆಸ್ನವ್ರಿಗೂ ಸಹ ಕೊಡ್ತೀವಿ. ನಮಸ್ಕಾರ.
ಸರ್, ಕರ್ನಾಟಕ ನಮ್ಮ ಇಂಡಸ್ಟ್ರಿನಲ್ಲಿ ಹಲವಾರು ಸಂಘ ಸಂಸ್ಥೆಗಳಿದೆ, ಕಲಾವಿದರ ಸಂಘ, ಟೆಕ್ನಿಷಿಯನ್ಸ್ ಇದು, ಬಟ್ ಬರಹಗಾರರ ಸಂಘನೇ ಇಲ್ಲ ಸರ್.
ಒಂದ್ ನಿಮಿಷ, ನಮ್ದು ಒಂಚೂರು
ಯಾರಾದ್ರೂ
ಬರಹಗಾರರ ಸಂಘ ಇಲ್ಲ. ಯಾಕಂದ್ರೆ
ಸರ್, ಒಂದ್ ನಿಮಿಷ, ನಾವೆಲ್ಲ ಇಲ್ಲೇ ಇರ್ತೀವಿ. ಪ್ರೆಸ್ನವ್ರದ್ದು ಕಂಪ್ಲೀಟ್.
ಸರ್, ಪ್ರಶ್ನೆ ನಾನು ಹದಿನೈದು ವರ್ಷ ಪ್ರಶ್ನೆ ಕೆಲಸ ಮಾಡಿದ್ದೀನಿ.
ಇರಿ, ಇರಿ, ಇರಿ.
ಒಂದು ನಿಮಿಷ ನಾನು
ಮಾತಾಡಿ
ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಗೌಡ ಅಂತ. ಒಂದು ಹದಿನೈದು ವರ್ಷದಿಂದ ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ. ನಾನೊಬ್ಬ cinema director, producer, actor. Present ಸಿನಿಮಾದ ಬಗ್ಗೆ ನಾನು ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ. ಬೆಂಗಳೂರು ಯೂನಿವರ್ಸಿಟಿಲಿ ಒಂದು ಕೋರ್ಸ್ ಇದೆ, M S C film making ಅಂದ್ಬಿಟ್ಟು. ಎರಡು ವರ್ಷದಿಂದ ಓದ್ತಾ ಇರೋದು. ಇಲ್ಲಿ ವಿಷಯ ಏನು ಅಂತಂತಂದ್ರೆ, ಇಲ್ಲೊಂದು ಸ್ಲೋಗನ್ನು, ಇಲ್ಲಿ ಚಿತ್ರಾವಲೋಕನ ಅಂತ ಮಾಡಿರುವಂಥ ಎಲ್ಲ ಟೀಮ್ಗೂ ತುಂಬ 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 ಧನ್ಯವಾದಗಳು. ಆ್ಯಕ್ಚುಲಿ ಇಲ್ಲೊಂದು ತುಂಬ ಇಷ್ಟ ಆಗಿದ್ದು ಏನಂದರೆ, ಆಯೋಜಕರು ಕರ್ನಾಟಕ ಚಿತ್ರೋದ್ಯಮ ಅಂದರೆ ನಾವು ಇಂಡಿವಿಜುವಲ್ ಮಾಡ್ತಾ ನಾವೆಲ್ಲ ಸೇರ್ ಮಾಡ್ತಿದ್ದೀವಿ ಅಂತ ತೋರಿಸ್ತಾ ಇದ್ದಾರೆ. ನಾನು ಕೇಳಿದ್ದು ಒಂದು ನಿಮಿಷಕ್ಕೆ ಏನು ಅಂತಂತಂದರೆ, ಈಗ ಸಿನಿಮಾ ಪ್ರೊಡ್ಯೂಸರ್ಗೆ ಹಾಕಿದ ದುಡ್ಡು ವಾಪಸ್ ಬರ್ತಿಲ್ಲ, ಕರೆಕ್ಟ್ ಸರ್? ಇಲ್ಲಿ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನೀವು ನನ್ನ ಕಂಪ್ನಿನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ವರ್ಷಕ್ಕೆ ಟೆನ್ ಪರ್ಸೆಂಟ್ ಇನ್ವೆಸ್ಟ್ ಇಂಟ್ರೆಸ್ಟ್ ಕೊಡ್ತೀನಿ. ಯಾರೇ ಇದ್ರೂ ಬೇಕಾದ್ರೆ ನೀವು ಚರ್ಚೆ ಮಾಡ್ಬೋದು, ಹೇಗೆ ಬೇಕಾದ್ರೆ ಮಾಡ್ಬೋದು. ನಾನು ಅದಕ್ಕೆ ಏನು ಬೇಕಾದ್ರೂ ಕ್ಲಾರಿಟಿ ಕೊಡ್ತೀನಿ. ಇಷ್ಟ ಸರ್ ನನ್ನ ಕೆಲಸ.
ಒಂದು ನಾನೇ ಕೇಳ್ಬಿಡ್ತೀನಿ. ಹಾಗೆ ಹಾಗೆ ಇರಪ್ಪ, ಒಂದು ಒಂದು ನಿಮಿಷ, ಒಂದೇ ಒಂದು ನಿಮಿಷ ಮಾತು. ಒಂದು ಸೆಕೆಂಡ್ ಸರ್, ಅಲ್ಲ, ನೀವು ಕೂತ್ಕೊಳ್ಳಿ. ಈಗ ಆ ಥರದ್ದು ಬಿಸ್ನೆಸ್ ಪ್ರಪೋಸಲು, ಬಡ್ಡಿ ಪ್ರಪೋಸಲು, ಕೊಲಾಟ್ರಲ್ ಇಲ್ಲದೆ ಯಾರು ದುಡ್ಡು ಕೊಡಲ್ಲ ಸರ್. ಇಲ್ಲಿ ಯಾವ ಪ್ರೊಡ್ಯೂಸರು ಕೊಡಲ್ಲ, ಯಾರು ಗ್ಯಾರಂಟಿ ಕೊಡಕ್ಕಾಗಲ್ಲ. ಸೀರಿಯಸ್ ಆಗಿ ಹೇಳ್ತೀನಿ. ಅದು ಏನಂದ್ರೆ ಚಿತ್ರೋದ್ಯಮ ಉದ್ಧಾರ ಆಗೋ ನಿಟ್ಟಿನಲ್ಲಿ ಕೊಡಿ ದುಡ್ಡು, ದುಡ್ಡಾಕಿ ಇಂಟ್ರೆಸ್ಟ್ ಕೊಡ್ತೀನಿ, ಆ ಥರದ್ದು ಆಗಲ್ಲ. ಯಾವ ನಂಬಿಕೆ ಮೇಲೆ ನಿಮ್ಗೆ ಒಂದು ಕೋಟಿ ಕೊಡ್ಬೇಕು ಅದಕ್ಕೆ?
ಈ ವೇದಿಕೆ ಅಧಿಕಾರ.
ಮಾತಾಡೋಣ.
ಸರ್, ಇದು ಪ್ರಶ್ನೆ ಪ್ರಶ್ನವ್ರದ್ದು ಕನ್ಕ್ಲೂಡ್ ಮಾಡೋಣ ಅಲ್ವಾ ನಾಗೇಶ್ ಸರ್? ಪ್ರಶ್ನವ್ರು ಸರ್, ಮಾಧ್ಯಮದವ್ರದ್ದು ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು ಸರ್. ನಾಗೇಶ್ ಅವರು ಇದ್ದಾರೆ.
ಅಲ್ಲ, ನಾನು ನಿಮ್ಗೆ ಒಂದು ಚಾಲೆಂಜ್ ನಾನೇ ಕೊಡ್ತೀನಿ. ನಿಮ್ಗೆ ಐವತ್ತು ಲಕ್ಷ ನಾನು ಕೊಡ್ತೀನಿ. ನೀವು ಸಿನಿಮಾ ಹಿಟ್ ಮಾಡಿ ನನಗೆ ಎಷ್ಟು ಕೊಡ್ತೀರಿ? ಇಲ್ಲೇ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಬೋಣ, ಅಗ್ರಿಮೆಂಟ್ ಸೈನ್ ಹಾಕೋಣ.
ಈ ವೇದಿಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ವೇದಿಕೆ
ಸಮಸ್ಯೆ ಬೇರೆನೇ ಇದೆ. ಒಂದ್ ಮಾತು ತಗೊಳ್ಳಿ, ಒಂದೇ ಒಂದು ನಿಮಿಷ, ಒಂದೇ ನಿಮಿಷ, ಒಂದ್ ಮಾತು ತಗೊಳ್ಳಿ. ಸಮಸ್ಯೆ ಏನಿದೆ ಗೊತ್ತಾ ಸರ್? ನಾನು ಇಪ್ಪತ್ತು ಕೋಟಿ ಸಿನಿಮಾ ಸರ್ ಇವತ್ತು ತಗೊಂಡ್ರೆ ನಮಗೆ ಇಲ್ಲಿ ಪೂರಕ ವಾತಾವರಣ ಇಲ್ಲ ಅನ್ನೋದೇ ನಮ್ಮ ಸಮಸ್ಯೆ. ಈಗ ನಾನು ತಗೊಂಬಂದೆ ಥಿಯೇಟರ್ಗೆ, ಕೇಳಿ ಸರ್, ಥಿಯೇಟ್ರಲ್ಲ ಒಂದು ನಿಮಿಷ ಸರ್, ನಾಲ್ಕು ಕೋಟಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಸರ್ ಹೇಳಿದ್ರು, ಕೇಳಿ. ನಲವತ್ತು ಸಾವಿರ ಬರಲ್ಲ ಸರ್, ಆ ಪರಿಸ್ಥಿತಿ ಇದೆ ಇಲ್ಲಿ.
ಇಲ್ಲ, ಒಂದ್ ನಿಮಿಷ.
ಸರ್, ಅದೆಲ್ಲ ಬೇಡ. ಸರ್, ಅದೆಲ್ಲ ಬೇಡ. ಒಂದ್ ನಿಮಿಷ, ಒಂದೇ ಒಂದು ಪ್ರಶ್ನೆ. ಅವರು
ಅಲ್ಲ, ನಾನ್ ಮಾಡ್ತೀನಿ, ನಾನೇ ಮಾಡ್ತೀನಿ, ನಾನು ಇನ್ವೆಸ್ಟ್ ಮಾಡ್ತೀನಿ.
Sir, P R O sir, ಪತ್ರಕರ್ತರು ಏನಾದ್ರೂ ಕ್ವಶನ್ ಇದ್ರೆ, ಯ- ಯಾರೇ ಇರ್ಲಿ, ಏನಾದ್ರೂ ಇದ್ರೆ ಕೇಳ್ಬಹುದು ಪ್ರೆಸ್ನವರು. Any question?
Function ಹಾಳು ಮಾಡಬೇಡಿ.
ನಮಸ್ಕಾರ, ಕೆ ಎಸ್ ರಮೇಶ್ ಅಂತ ನಾನು. I just wanted to take this opportunity, ನಮ್ಮ ನಾಗೇಶ್ ಅವರು, ಶ್ರೀನಿವಾಸ್ ಕುಮಾರ್ ಅಥವಾ ಅರಸ್ ಅವರು, ತಾವೆಲ್ಲ ಈ ಕರೋನಾ ಆದಮೇಲೆ ಆ ಟೈಮಲ್ಲಿ ಇದೊಂದು ಮೂವ್ಮೆಂಟ್ ಶುರು ಮಾಡಿದ್ರಿ. ಇದೆಲ್ಲ ಆಕ್ಟಿವಿಟೀಸ್ ನಡಿಬೇಕಾಗಿದ್ದು, ಈ ಥರ ಡಿಸ್ಕಷನ್ಸ್ ನಡಿಬೇಕಾಗಿದ್ದು, ನಮ್ಮಲ್ಲೇ ಒಂದು ಸಂಸ್ಥೆ ಇದೆ, ಬಟ್ ಅಲ್ಲಿ ಆಗ್ತಿಲ್ಲ. ಸೊ ನಾವು, I think my request is, ಅದನ್ನು ಬಿಟ್ಟು ತಾವೆಲ್ಲ if you sincerely start a very professional place, discussions ಆಗಲಿ, ಸಿಂಪೋಸಿಯಮ್ಸ್ ಆಗಲಿ, ಇಂಥದ್ದು ಒಂದು ಅಫಿಷಿಯಲ್, ತಾವೇ ತುಂಬ ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾ ಇದ್ದೀರಾ, ವೆರಿ ಪ್ಯಾಷನೇಟ್ ಆಗಿ. ಸೊ ಅದನ್ನೇ ಅಫಿಷಿಯಲ್ ಆಗಿ ತಂದು, ಯಾಕೆಂದ್ರೆ ನಮ್ಮಲ್ಲಿ ಒಂದು ಅಕಾಡೆಮಿ ಇದೆ. ಅಪಾರ್ಟ್ ಫ್ರಮ್ ಒಂದು ಫಿಲ್ಮ್ ಫೆಸ್ಟಿವಲ್ ಬೇರೆ ಇನ್ನೇನು ನಾವು ಅದರಿಂದ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಅದು ಆಗೋದು ಇಲ್ಲ. ಇದೊಂದು ಶುರು ಆದರೆ ಅಫಿಷಿಯಲಿ ಪೇಯ್ಡ್ ಮೆಂಬರ್ಶಿಪ್ ನೀವು, ಯಾಕೆಂದರೆ ಪ್ರತಿ ಸಲ ನೀವೇ you are hosting everything A to Z. ಅದರಿಂದ ಒಂದು ಮೆಂಬರ್ಶಿಪ್ ಇದಾಗಿ ಒಂದು ಸಂಸ್ಥೆ ನಾವೆಲ್ಲ ಮೊದಲು ಮಾಡಿದ್ವಿ, long back, some thirty years ago ಚೆನ್ನೈಲಿ.
ಇದೇ ಸರ್. ಮಾತಾಡಿ. ಮಾಡಿರೋ ಸಂಸ್ಥೆ ಎಲ್ಲ ಹೋಗಿದೆ, ಈಗಲೂ ಇದೆಯಲ್ಲ ಅಲ್ಲೇ.
ಅಲ್ಲ, ಬೇರೆ ಕಡೆ. ಬಟ್ ಈಗ ನೀವು ಮಾಡ್ತಾ ಇರೋದು ಏನಂದ್ರೆ ಅಫಿಷಿಯಲಿ ಏನೋ ನಾವೊಂದು ಸಿಂಪೋಸಿಯಂ ಇದಕ್ಕೆ ಹೋಗಿದ್ವಿ, ಅಲ್ಲಿ ಇದ್ದಿದ್ದೇ ಇದು, ಈ ಪ್ರಾಬ್ಲಮ್ ಈಗ ನಡೀತಾ ಇರೋದೆ. ಅಲ್ಲಿಯ ಬೇಸ್ ಲೈನ್ ಇದ್ದಿದ್ದೇ ಕಲ್ಚರಲಿ ರೂಟೆಡ್, ಕ್ರಿಯೇಟಿವ್ಲಿ ಗ್ಲೋಬಲ್. ಅದು that is what is missing in our industry. So ಆ ಡಿಸ್ಕ ಬಿಸ್ನೆಸ್ ಸೈಡ್ ಒಂದಿದೆ, ನೀವು ಕಂಟೆಂಟ್ ಅಂದ್ರಲ್ಲ.
I written article about that also.
ಹಾಂ, those are the very serious topics. ನೀವು ಹೇಳ್ದಂಗೆ ವರ್ಲ್ಡ್ ಸಿನಿಮಾ ಸ್ಟಡಿ ಮಾಡಿ. ಈ ಈ ಹಾಲಿನ ಆಚೆ ಅಲ್ಲಿ ಪ್ರಪಂಚ ಬೇರೆ ಇದೆ. ನಮಗೂ ಅವ್ರಿಗೂ ಎಂಥ ಡಿಸ್ಕನೆಕ್ಟ್ ಇದೆ ಅಂದರೆ, you will not believe it. ನೀವು ಇಲ್ಲಿ ಸಿನಿಮಾ ನಾವು ಮಾಡ್ತೀವಿ ಅಂತಿದ್ರೆ, outside, nobody outside this door is interested in watching films. Nobody outside here. ನೀವು ಇಲ್ಲಿ ರೆಸ್ಟೋರೆಂಟ್ಗೆ ಹೋಗಿ ಹತ್ತು ಜನ ಕೂತಿದ್ರೆ, ಬನ್ನಿ ಸಿನಿಮಾ ತೋರಿಸ್ತೀವಿ ಅಂದ್ರೆ ಯಾರು ಬರಲ್ಲ. ಅದೇ it's a very very serious discussion, but basically I wanted to thank you. And sir, ತಾವು ಹೇಳಿದ್ರಲ್ಲ, ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾ ಮಾತಾಡ್ತಾನೆ ಇಲ್ಲ.
ಸರ್, ಅದು ಆಮೇಲೆ ಮಾತಾಡೋಣ.
ಇದು ಎಂಡ್ ಮಾಡಿ.
ಆಗಲ್ಲ, ಆಗಲ್ಲ.
ಮಾಡಿ.
ಒಂದೇ
ಒಂದೇ ಒಂದು ನಿಮಿಷ, ಇಲ್ಲ, ಇಲ್ಲ, ಒಂದು ನಿಮಿಷ.
ವಿಚಾರ ಮಾತಾಡಿ ನೀವು. ಆ ವಿಚಾರ
ಮಾತಾಡ್ತಾರೆ ಬಿಡಿ ಒಂದು.
ಅಲ್ಲ, ಅವರು ಆ ವಿಷಯ ಮಾತಾಡೋಕೆ ಅವಕಾಶ ಕೊಡಿ.
ಒಂದು
ಅಲ್ಲ, ಅಮೌಂಟ್ ಡಬಲ್ ಮಾಡಿ ತೋರಿಸ್ತಾರೆ.
ಆ ಮೈಕ್ ಕೊಡಿ.
ಮೈಕ್ ಇಡಿ, ಮೈಕ್ ಇಡಿ, ಇಡಿ. ಅಫ್ಸಲ್, ಮೈಕ್ ಬಾಯ್.
ಮೈಕ್.
ಡಬಲೇ ಮಾಡಿ ತೋರಿಸ್ತಾರೆ.
ಅಲ್ಲ, ನೀವು ಒಂದು ಆಫರ್ ಕೊಟ್ರಲ್ಲ.
ಇವಾಗ ಇವರು
ಇಲ್ಲಿ ಇಲ್ಲಿ ಕೊಡಿ. ನಾನು ಒಂದು ಕೊಡ್ತೀನಿ, ನೀವು ಇನ್ವೆಸ್ಟು ಮಾಡಬೇಡಿ. ಈ ಥರ ಬಿಳಿ ಕಾಗದ ತಂದು ಕೊಡಿ.
ಝೂಮ್ ಮಾಡ್ಕೊಳ್ಳಿ ಬೇಕಾದವರು.
ನೀವು ಇನ್ವೆಸ್ಟು ಮಾಡಬೇಡಿ ಸಿನಿಮಾಲಿ. ಹಂಗೆ ಈ ಥರ ಒಂದು ಬಿಳಿ ಕಾಗದ ತೊಗೊಂಬಂದು ನನಗೆ ಕೊಡಿ ಅಂದು ಅದನ್ನು ನಾನು ದುಡ್ಡು ಮಾಡಿಕೊಡ್ತೀನಿ. ಸಿನಿಮಾ ಯಾಕೆ ಸಾಕು?
ಭಾಳ ಸೀರಿಯಸ್ ಫೇಸ್ಗಳಿದ್ರು on the lighter side. But all the best and God bless.
Sir, ಇವರು ರಮೇಶ್ ಸರ್ ತುಂಬಾ ಸೀನಿಯರ್ ಮೋಸ್ಟ್, ನಮ್ಮ ಕಲಾವಿದರ ಸಂಘದ ಟ್ರೆಷರರ್ ಆಗಿದ್ದವರು. ಈಗೇನು ಕಲಾವಿದರ ಸಂಘ ಇದೆ ಅದರದ್ದು ಟ್ರೆಷರರು. ಅಂಡ್ ವೆರಿ ಈಗಿಲ್ಲ, ವೆರಿ ಫೇಮಸ್ ಮೆಜಿಷಿಯನ್ ಅವರು. ಅವರು ಬಾಲಿವುಡ್ಡಲ್ಲಿ ಸುಮಾರು ಶಾರುಖ್ ಖಾನ್ ಇರ್ಬೋದು, ಅಮಿತಾಬ್ ಬಚ್ಚನ್ ಇರ್ಬೋದು, ಎಲ್ರಿಗೂ ಮ್ಯಾಜಿಕ್ ಅಂದರೆ ಸಿನಿಮಾ ಆ್ಯಕ್ಟ್ ಮಾಡಿ ಬಂದಿದ್ದಾರೆ. ಅಂದರೆ ಎಕ್ಸ್ಪೀರಿಯನ್ಸ್ ಪರ್ಸನ್. ಅವ್ರು ಹೇಳ್ತಾರೆ ಅಂದರೆ ನಾನು is very close friend of my, ತುಂಬ ಡಿಸ್ಕಸ್ ಮಾಡ್ತಾ ಇರ್ತೀವಿ. ನಾವಿಬ್ಬರು ಚೆನ್ನೈಗೆ ಹೋಗಿದ್ದೋ, ಅವ್ರು ಹೇಳಿದ್ದು ಕರೆಕ್ಟ್. ಅದು ನಾವು ಒಂದು ಸಮಿಟ್ ಅಟೆಂಡ್ ಮಾಡಿದ್ದು ಸಿನಿಮಾದು ಫೋರ್ ತ್ರೀ ಡೇಸು. ಸೊ ಚಿತ್ರರಂಗ ಉಳಿಬೇಕು ಅಂದರೆ ನಾವು ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡೋದು ನೋಡಬೇಕು. ಕನ್ನಡ ಚಿತ್ರರಂಗ ಅಂದರೆ ಭಾಳ ಅಂದರೆ ನಮ್ಮ ನಮ್ಮ ಮಾತೃಭಾಷೆ ಕನ್ನಡ. ನಾನಂತೂ ಕನ್ನಡದಲ್ಲೇ ಮಾತಾಡ್ತೀನಿ, ಎಲ್ಲೋದ್ರೂ ಇಂಗ್ಲೀಷ್ ಬರಲಿ ಹಿಂದಿ ಬರಲಿ, ಕನ್ನಡ ನಾವು ಬಿಡ ಬಿಡಬಾರ್ದು. ಕನ್ನಡ ಚಿತ್ರರಂಗ ಬೆಳಿಬೇಕು, ಕನ್ನಡ ಭಾಷೆನೂ ಬೆಳಿಬೇಕು. ಆದರೆ ಸ್ಟಡಿ ಮಾಡುವಾಗ ಎಲ್ಲವನ್ನೂ ನೋಡ್ಕೊಂಡು ಸ್ಟಡಿ ಮಾಡಬೇಕಾಗತ್ತೆ. ವರ್ಲ್ಡ್ ಸಿನಿಮಾ ಹೇಳಿದ್ರು. ಸೊ ರಮೇಶ್ ಅವರು ನೋಡಿ ಡಬಲ್ ಮಾಡಿ ತೋರಿಸಿದ್ದಾರೆ ಪ್ಲಾನ್.
ಕುಮಾರ್ ಸರ್, ಇನ್ನೊಂದು ಇನ್ನೊಂದು ಕ್ವಶನ್, ಈ ತರ ದುಡ್ಡು ಮಾರ್ಕೆಟ್ ಅಲ್ಲಿ ಎಷ್ಟು ಬಿಟ್ಟಾರ ಅಂತ ಕೇಳಿ ಸರ್.
Thank you.
ಸರ್, ಸೊ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮ, ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡೋಣ. ಯಾರು ವೈಯಕ್ತಿಕವಾಗಿ ಅದು ಇದು ಅಂತ ಅನ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಸೇರಿ ಇನ್ನೂ ಕಲಿಯೋದಿರುತ್ತೆ. ಸೊ ಸೇರೋಣ. ಒಂದ್ ನಿಮಿಷ ಶ್ರೀನಿವಾಸ್.
ಹೇಳ್ಬೇಕು ಅಂತಿದ್ದಾರೆ, ಮುಕ್ತಾಯ ಮಾಡ್ಬಿಟ್ರೆ ಇನ್ನೊಂದು ಅರ್ಧ ಗಂಟೆ.
ಯಾರು ಯಾರು?
ಅಲ್ಲಲ್ಲಪ್ಪ, ಅಲ್ಲ, ಪ್ರಶ್ನೆ ಮುಗಿಲ್ಲ, ಕಾರ್ಯಕ್ರಮ ಮುಕ್ತಾಯ ಮಾಡ್ಬಿಟ್ರೆ ಅದಕ್ಕೆ ಹೇಳ್ತೀನಿ. ಒಂದಷ್ಟು ಪ್ರಶ್ನೆಗಳು ಕೇಳೋದಿದೆ, ಆ, ದಯವಿಟ್ಟು ಸೆಲೆಕ್ಟೆಡ್ ಅಂದ್ರೆ ಈಗ ಆಲ್ರೆಡಿ ಮಾತಾಡಿರೋದ್ರ ಬಗ್ಗೆ, ಸಜೆಷನ್ ಕೊಟ್ಟಿರೋದ್ರ ಬಗ್ಗೆ ಮಾತಾಡೋದು ಬೇಡ. ಹೊಸದಾಗಿ ಏನಾದರೂ ನಿಮ್ಮಲ್ಲಿ ಒಂದು ಒಳ್ಳೆ ಐಡಿಯಾಸ್ಗಳಿದ್ರೆ ಅಥವಾ ನಿಮ್ಮೊಂದು ಮಾಹಿತಿ ಇದ್ರೆ ಖಂಡಿತ ಕೊಡಿ, ಆ, ಖಂಡಿತ ತಗೊಳ್ತೀವಿ.
ಪ್ರೀತಿಸ್ತಾ ಬಂದಿರೋನು ತಾಯಿಗಿಂತ ಹೆಚ್ಚಾಗಿ. ಸಿನಿಮಾ ಒಂದು ತಪಸ್ಸು, ಒಂದು ಜ್ಞಾನ, ಒಂದು ಜೀವನ. ಇಲ್ಲಿ ಸಿನಿಮಾಗೆ ಬರೋರು ವೇ ಆಫ್ ನಾನಾ ಆ, ಒಂದು ತುಂಬಾ ಇಂಟ್ರೆಸ್ಟ್ ಆಗಿ ಬರುತ್ತೆ, ಸುಮ್ಮನೆ ಕ್ಯಾಶುವಲ್ ಆಗಿ ಬರ್ತಾರೆ, ಈ ತರ ವಿಧ ಇರುತ್ತೆ. ಆದ್ರೆ ಇಲ್ಲಿ ಗಟ್ಟಿತನ ಇರ್ಬೇಕಂದ್ರೆ ಅದೊಂದು ತಪಸ್ ಬೇಕು. ಆ ತಪಸ್ ಮೇಲೆ, ಯಾಕಂದ್ರೆ ನಾನು ವೈಟ್ ಅಂಡ್ ಬ್ಲ್ಯಾಕ್ ಸಿನಿಮಾದಿಂದ ನೋಡ್ಕೊಂಡ್ ಬಂದಿರೋದು. ಇವತ್ತು ಬ- ಬದಲಾವಣೆಯೇ ಜಗದ ನಿಯಮ. ಪ್ರತಿಯೊಂದು ಬದಲಾಗೋ ಹಂತದಲ್ಲಿ ನಾವು ಬದಲಾಗ್ತಾ ಹೋಗ್ತಾ ಇರ್ಬೇಕು. ನಿಮ್ಮೆಲ್ಲರನ್ನು ಕಾಡ್ತಿರುವ ಪ್ರಶ್ನೆ ಒಂದೇ, ಥಿಯೇಟರ್ಗೆ ಜನ ಯಾಕೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ? ನೀವು ಅದನ್ನ ಬಿಟ್ಬಿಟ್ಟು ನಾವು ಬೇರೆ ಯಾರನ್ನ ಹೋಗಿ ಅಪ್ರೋಚ್ ಮಾಡ್ಬೇಕು ಅವ್ರ ಹತ್ರ ಬಿಟ್ಟು ಬೇರೆ ಅವ್ರ ಹತ್ರ ಎಲ್ಲ ಅಪ್ರೋಚ್ ಮಾಡ್ತಾವ್ರೆ. ಈಗಿನ ಪರಿಸ್ಥಿತಿಲಿ ಏನ್ ಮಾಡ್ಬೇಕಂದ್ರೆ, ಇವಾಗ ಅವಾಗ್ಲೇ ಹೇಳಿದ್ರು ಸಾರ್ ಹೇಳಿದ್ರು, ಕನ್ನಡ ಪ್ಲಸ್ ಕನ್ನಡ ಸಿನಿಮಾ, ಕನ್ನಡತನ ಕನ್ನಡ ಸಿನಿಮಾ ಉಳಿಬೇಕಾದ್ರೆ ಒಂದ್ ಕಾಲದಲ್ಲಿ ಸಿನಿಮಾ ಸತ್ತು ಸುಣ್ಣ ಹಿಡಿದಂತ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ತಂಡನ ಕಟ್ಕೊಂಡೋಗಿ ಕರ್ನಾಟಕದಾದ್ಯಂತ ಪ್ರವಾಸ ಮಾಡಿದ್ರು. ಏನಂತ? ಕಲಾವಿದರನ್ನ ಉಳಿಸಿ, ಕನ್ನಡ ನಾಡಿನ ಸಂಸ್ಕೃತಿನ ಉಳಿಸಿ. ಕನ್ನಡ ನಾಡಿನ ಸಂಸ್ಕೃತಿ ಇವತ್ತು ಏನೇ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಅದು ಚಿತ್ರರಂಗದ ಒಂದು ಅಧೀನದಲ್ಲೇ ಹೋಗಿದೆ. ಅದನ್ನ ನಟನೆ, ಸಾಹಿತ್ಯ, ನೃತ್ಯ, ಈ ತರ ಎಲ್ಲ ಭಾಗಗಳ ವಿಭಾಗಗಳ ಚಿತ್ರವಾಗಿ ಅದು ಮೂಡಿ ಬಂದು ಕನ್ನಡತನ ಆ ಒಂದು ಮೇಲ್ಮಟ್ಟಕ್ಕೆ ತಲುಪಿದೆ. ಇಂಥ ಸಂದರ್ಭದಲ್ಲಿ ಈ ಕನ್ನಡ ಜನ ಕನ್ನಡ ಸಿನಿಮಾಗೆ ಬರ್ತಾ ಇಲ್ಲ, ತಮಿಳಿಗೆ ಹೋಗ್ತಾರೆ, ತೆಲುಗುಗೆ ಹೋಗ್ತಾರೆ, ಹಿಂದಿಗೆ ಹೋಗ್ತಾರೆ, ಅದು ಸಿನಿಮಾನೇ. ಬಟ್ ಯಾಕೆ ಹೋಗ್ತಾವ್ರೆ ಅನ್ನೋದಕ್ಕೆ ಒಂದು ಕಾರಣ ಕ್ವಾಲಿಟಿ ಮತ್ತು ಅವ್ರು ಮಾಡೋ ಇದು ನಮ್ಮಲ್ಲಿ ಆಗ್ತಾ ಇಲ್ಲದೆ ಇರೋದು ಒಂದು ಪ್ರಶ್ನೆ ಇದ್ರು. ಈಗ ನನ್ನ ಪ್ರಕಾರ ಏನ್ ಮಾಡ್ಬೇಕಾದ್ರೆ ಇಂಥ ದುಸ್ಥಿತಿಲಿ ಇವಾಗ ಇಡೀ ಚಿತ್ರರಂಗನೇ, ಇವಾಗ ನಾವ್ ಇಲ್ಲಿ ಸೇರಿರೋರು ನಿರ್ಮಾಪಕರ ಒತ್ತಾಸೆಯಾಗಿ, ನಿರ್ಮಾಪಕ ಇದ್ರೇನೆ ಚಿತ್ರರಂಗ. ನಾನು ಕತೆ ಬರಿತೀನಿ ನಿಜ, ಸಾಹಿತ್ಯ ಬರಿತೀನಿ ನಿಜನ, ಅದನ್ನ ಸಾಕಾರ ಮಾಡೋದು ಯಾರಿಂದ ಸ್ವಾಮಿ? ಅವ್ರು ಕೊಡೋ ದುಡ್ಡಿಂದ. ಇಲ್ಲ ಅಂದ್ರೆ ನಾನು ಅಲ್ಲೇ ಪುಸ್ತಕದಲ್ಲೇ ಬರ್ಕೋಬೇಕು, ಅಲ್ಲೇ ಅದನ್ನ ಇಟ್ಕೋಬೇಕು. ಅದಕ್ಕೆ ನಿರ್ಮಾಪಕನೇ ಇಲ್ಲಿ ನಂಬರ್ ಒನ್. ಕ್ರಿಯೇಟರ್ ಡೈರೆಕ್ಟರ್, ನಾನು ಡೈರೆಕ್ಟರ್, ಬಟ್ ನನ್ನ ಕತೆಗೆ ಸಹಕಾರ ಹಾಕೋರು, ಆ ಹಣ ಹೂಡೋ ವ್ಯಕ್ತಿ ಅವರು. ಅವ್ರನ್ನ ಉಳಿಸ್ಕೋಬೇಕಂತಂದಾಗ ಅದಕ್ಕೆ ಒತ್ತಾಸೆಯಾಗಿ ಈಗ ಎಲ್ಲರಿಗೂ ಗೊತ್ತಿದೆ, ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ, ಇವರಿಷ್ಟು ಸಿನಿಮಾ ಮಾಡಿದ ಕೊನೆಯ ಗಳಿಗೆ ಥಿಯೇಟರ್ ಹತ್ರ ಇರೋ ಕಡೆಗೆ ಒಬ್ಬನೇ, ಅದು ನಿರ್ಮಾಪಕ. ಇದ್ರೆ ಕರೆಕ್ಟ್ ಆಗಿದ್ರೆ ಡೈರೆಕ್ಟ್ರು ಇರ್ತಾರೆ, ಇಲ್ದರೆ ಯಾರು ಇಲ್ಲ. ಈ ದುಸ್ಥಿತಿ ಏನಂತಂದ್ರೆ ಇಪ್ಪತ್ತೈದು ಡಿಪಾರ್ಟ್ಮೆಂಟ್ ನ ಕರಿತೀವಿ, ಫಸ್ಟ್ ಎಲ್ಲಾರ್ಗೂ ಪೇಮೆಂಟ್ ಕೊಡಿಸ್ತೀವಿ, costumer, makeup, light boys, light man, camera work, ಅವರು ಇವರು, ಹೇರ್ ಡ್ರೆಸ್ಸರ್ ಎಲ್ಲರಿಗೂ ಕೊಡ್ತೀವಿ. ಇದರಲ್ಲಿ ಮುಂದೆ ಕಷ್ಟಪಡೋನು ದುಡ್ಡು ಹಾಕಿದಂತ ನಿರ್ಮಾಪಕ, ಕಡೆಗೆ ಡೈರೆಕ್ಟ್ರು, ಹೊಸ್ದಾಗಿ ಬರೋ ನಟ, ಇವ್ರು ಮೂರು ಜನನೇ ಹಿಂಸೆ ಪಡೋರು. ಈಗಿನ ಪರಿಸ್ಥಿತಿಲಿ ಹಿಂಗ್ ಮಾಡ್ಬೇಕಾದ್ರೆ ನೀವು ಅಟ್ ಪ್ರೆಸೆಂಟ್ ಏನ್ ಮಾಡ್ಬೇಕಂದ್ರೆ ಎಲ್ಲ ಡಿಸ್ಟ್ರಿಕ್ಗೂ ಹೋಗಿ ಕನ್ನಡತನ, ಕನ್ನಡ ಸಿನಿಮಾದ ಅಳಿ ಅಳಿವಿನ ಅಂಚಿನಲ್ಲಿ ಇದೆ ಅನ್ನೋ ಒಂದು ಕಾ ಒಂದು ದೊಡ್ಡ ಪ್ರೋಗ್ರಾಮ್ನ ಇಡೀ ಕರ್ನಾಟಕದಂತ ಎಲ್ಲ ತಾಲೂಕು ತಾಲೂಕು ಮಟ್ಟಕ್ಕೆ ಹೋಗಿ ಈ ಅಳುಲುಗಳನ್ನ ಅಲ್ಲಿ ಹೇಳ್ಕೊಂಡ್ರೆ, ಯಾಕಂದ್ರೆ ಒಬ್ಬ ಶತ್ರು ಇರ್ತಾನೆ, ಅವನ ಹತ್ರ ಹೋಗಿ ನಾನು ಕೋಪವಾಗಿರ್ತಾನೆ, ಹೋಲಿ ಸಾರಿ ಕಣ ಏನಾಯ್ತು ಅಂದಾಗ ಅಂತವನೇ ಕರ್ಗೋಗ್ತಾನೆ. ಅಂತ ದುಸ್ಥಿತಿಲಿರುವ ಕನ್ನಡ ನಾಡಿ ಜನ, ನೀವು ಯಾವ ಕನ್ನಡ ಇಡೀ ಚಿತ್ರರಂಗ ಹೋಗಿ ಅವ್ರ ಹತ್ರ ಕನ್ನಡತನ ಹಿಂಗ್ ಆಗ್ತಿದೆ ಅಂತ ಒಂದು ಅಳುನ ತೋಡ್ಕೊಂಡ್ರೆ ನಿಮಗೆ ಥಿಯೇಟರ್ ಕಿತ್ತು ಹೋಗೋ ಜನ ಬಂದೇ ಬರ್ತಾರೆ. ಇದು ಸತ್ಯ, ಸತ್ಯ, ಸತ್ಯ. ಇದಕ್ಕೆ ಪೂರಕವಾಗಿ ಏನ್ ಮಾಡ್ಬೇಕು ಅದನ್ನ ನೀವು ಮಾಡಿ, ಸಾಹಿತ್ಯವಾಗಿ ಮೇ ಇದಾಗಿ ಎಲ್ಲವೂ, ಯಾಕಂದ್ರೆ ಅದೆಲ್ಲ ಅಡಿಗಿರ್ತದೆ. ನೀವು ಹೋಗೋದ್ರಿಂದ ಅವ್ರಿಗೊಂದು ಮನೋರಂಜನೆ ಸಿಗುತ್ತೆ, ನಮ್ಮ ಅಳುಲು ಅವ್ರನ್ನ ತಲುಪುತ್ತೆ. ಅವರೇ ಬಂದ್ಬಿಟ್ಟವ್ರಪ್ಪ ನಾವು ಕನ್ನಡ ನೋಡ್ಲೇಬೇಕು ಅಂತ ಎಷ್ಟೋ ಜನ ಮನಸ್ಸು ಬದಲಾಯಿಸಿ ಕನ್ನಡನ ಸಿನಿಮಾನ ಒತ್ತಾಸೆ ನಿಲ್ತೇ ನಿಲ್ತಾರೆ. ಇದೇ ಅಲ್ಟಿಮೇಟ್. ಇದನ್ನ ಬಿಟ್ಟರೆ ನೀವು ಕಾನೂನು ಹೋರಾಟಕ್ಕೆ ಹೋದ್ರೆ ಕಾನೂನು ಎಲ್ಲಿ ಲೀಗಲ್ ಆಗಿ ಎಷ್ಟು ಹೋಗ್ಬೇಕು ಅಷ್ಟು ಹೋಗ್ಬೇಕು, ಅದನ್ನ ಬಿಟ್ರೆ ದೊಡ್ಡ ಹೋರಾಟ, ಅದು ಯಾವ ಮಟ್ಟಕ್ಕಾದ್ರೂ ಸರಿ. ಆ ತರ ಎಷ್ಟು ಜನ ಶಿಸ್ತುಬದ್ಧವಾಗಿ ಇವಾಗ ಮುಂದೆ ಹೋದಾಗ ಮುನ್ನೂರು ಜನ ಇರ್ತಾರೆ, ನೆಕ್ಸ್ಟ್ ನೋಡುವಾಗ ಮೂವತ್ತೈದು ಜನ ಇರ್ತಾರೆ. ಆ ತರ ಆಗ್ಬಾರ್ದು. ಆ ತರ ಒಂದು ಹಠಾಚಲನ ಇಟ್ಕೊಂಡು ಒಂದಷ್ಟು ಜನ ಈಗ, ಯಾಕಂದ್ರೆ ಇಲ್ಲಿ ಸಂಘ ಸಂಸ್ಥೆಯಲ್ಲೆಲ್ಲ ಕೂರಿಸಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಅವ್ರು ಏನಂದ್ರೆ ಒಬ್ಬ ವ್ಯಕ್ತಿ ಒಂದ್ ಮಟ್ಟಕ್ಕೆ ಬಂದ್ ಮಾಡ್ಬೇಕಾದ್ರೆ ಅವ್ನ ಬ್ಯಾಕ್ ಗ್ರೌಂಡ್ ಏನು, ಒಬ್ಬ ರಾಜ ಆಗ್ಬೇಕಾದ್ರೆ ಸಕಲಗತ ಪಾರಂಗತನಾಗಿರ್ಬೇಕು ಅಂತಾರೆ. ಇವತ್ತು ಯಾವ ಪಾರಂಗತರಾಗಿದ್ದಾರೆ? ನಾನು ಯಾಕಂದ್ರೆ ನಾನು ನೋಡ್ಕೊಂಡ್ ಬರ್ತಾ ಇರೋದ್ರಿಂದ
ಅಲ್ಲ, ಯಾವ ರೀತಿ ಹೋಗ್ಬೇಕು ಸರ್ ತಾಲೂಕ್ ಲೆವೆಲ್ ಅಂದ್ರೆ ಏನು, ನಾವು ಮೀಡಿಯಾ ಮುಖಾಂತರ ಪ್ರೋಗ್ರಾಮ್ಗಳು ಮಾಡ್ಬೇಕಾ, ಇಲ್ಲ ಇವ್ ಇದು ಬರ್ತಲ್ಲ ಟ್ಯಾಬ್ಲಾ ವ್ಯಾನ್ಗಳ ಮುಖಾಂತರ ಹೋಗೋದಾ, ಯಾವ ಥರ?
ಸರ್ ನನ್ನ ಅನಿಸಿಕೆ ಅಂದ್ರೆ ಫಸ್ಟ್ ಈಗ ನೀವು ನಿರ್ಮಾಪಕರಿಗೂ, ಈಗ ಇಲ್ಲಿ ಎಷ್ಟು ಜನ ನಿರ್ಮಾಪಕರು ಇದ್ದಾರೆ? ತುಂಬಾ ಜನ ಇದ್ದಾರೆ ಇದ್ದಾರೆ.
ಇಪ್ಪತ್ತೈದು ಜನ ಇರ್ಬೋದು.
ನೀವು ಇಲ್ಲಿ ಸಾವಿರ ಎರಡು ಸಾವಿರ ಜನ ರಿಜಿಸ್ಟರ್ ಆಗಿದ್ದಾರೆ, ಅವ್ರನ್ನೆಲ್ಲ ಫಸ್ಟ್ ತಲುಪಬೇಕು ನಾವು, ನಾವೆಲ್ಲರೂ ಶೇರ್ ಮಾಡ್ಬೇಕು.
ಯಾರು ಮಾಡ್ಬೇಕು ಇದನ್ನ? ಅಂದ್ರೆ ನಾವೆಲ್ಲ ಎಲ್ಲಿ ಸೇರೋದು?
ಈಗ ಸರ್
ಅದಕ್ಕೊಂದು ಸಂಘ ಅಂತ ಕಟ್ಕೊ, ಅಲ್ಲ ಕೇಳ್ಬಿಡಿ ಪೂರ್ತಿ.
ಹಾ ಹಾ
ಇದನ್ನ ಮಾಡಬೇಕಾಗಿರೋದು ನಮಗೆ ನಿರ್ಮಾಪಕರ ಸಂಘ ಅಂತ ಒಂದಿದೆ, ನಿರ್ದೇಶಕರ ಸಂಘ ಹೇಗಿದೆಯೋ ಆಗಿದೆಯಲ್ವಾ, ಇದನ್ನ ಅಲ್ಲಿ ಆಯೋಜನೆ ಮಾಡಬೇಕು.
ಹಾ ಸರ್.
ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹ್ಮ್
ನಾವು ಇದನ್ನ ಕೊಟ್ರೆ ಅಲ್ಲಿ ಮಾಡದಿದ್ದಾಗ ನಾವೇನ್ ಮಾಡ್ಬೇಕು? ನಾವೇ ಸೇರ್ಕೋಬೇಕಲ್ಲ.
ಹೌದೌದು.
ಕೇಳಿಸ್ ಅಲ್ಲ, ಹೇಳ್ತಿರೋದು ಕೊರತೆ ಹೇಗಾಗ್ತಿದೆ ಅಂತ. ನಾವು ಹಲವು ಹೆಚ್ಚು ಕಡಿಮೆ ನಾನೊಂದು ಮೂವತ್ತೆರಡು ಅಕ್ನಾಲಜ್ಮೆಂಟ್ ಇಟ್ಕೊಂಡಿದ್ದೀನಿ ಸಮಸ್ಯೆಗಳ ಬಗ್ಗೆ, ಅದು ಅದು ಬೇರೆ ವಿಷಯ. ನಮ್ಮ ತಂಡನೇ ಒಂದು ಹೆಚ್ಚು ಕಡಿಮೆ ಒಂದು ಹದಿನೈದು ಜನ ಕೊಟ್ಟಿದ್ದೀವಿ. ಇಲ್ಲಿ ನಮಗೆ ದಿಕ್ಕು ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ, ಅದೇ ಉದ್ದೇಶ. ಈಗ ನೀವು ಮಾತಾಡಿದ್ರಿ, ಆಚೆ ಹೊರಟ್ವಿ, ನಾನು ಇಲ್ಲಿ ಒಂದು ಸಭೆ ಆಯಿತು ಹೊರಟ್ವಿ, ತಿರ್ಗಿ ನಾಳೆ ಸೇರಲ್ಲ. ನಮಗೆ ಒಂದು ಸಂಘ ಇದೆ, ಆ ಸಂಘ ಏನು ಮಾಡಬೇಕು ಅದನ್ನ ಮಾಡ್ತಾ ಇಲ್ಲಲ್ಲ, ಅಟ್ಲೀಸ್ಟ್ ನಾವಾದ್ರೂ ಮುಂದೆ ಹೋಗೋಣ. ನಾವು ಹೋಗಿ ಹೋಗ್ಬೇಕು, ಏನು ಯಾವ ಎಲ್ಲಿ ಇಟ್ಕೊಳ್ಳೋದು? ನಾವು ನಾಲ್ಕು ಜನ ಹೋಗಿ ಅಥವಾ ಒಂದು ನಲ್ವತ್ತು ಜನ ಹೋದ್ರೆ ನಮ್ಗೆ ಯಾರು ಅಂತ ನೋಡ್ತಾರೆ, ಯಾರು ಕರಡಿ ಗುಣಿಸೋರು ಇದ್ದಂಗೆ ಅಂತ ಅಂತಾರೆ. ಅಂದ್ರೆ ತಲುಪಬೇಕಾಗಿದೆ ಯಾರು ಗೊತ್ತಾ ಸರ್? ನಮ್ಮ ಚಿತ್ರರಂಗ ಉಳಿದ್ರೇ ಉಳಿಯೋದು. ಒಬ್ಬ ಸ್ಟಾರ್ ನಟ ಇದ್ದಾರೆ ನಮ್ಮಲ್ಲಿ, ವರ್ಲ್ಡ್ ಫೇಮಸ್ ನಟರಿದ್ದಾರೆ, ನಿರ್ದೇಶಕರಿದ್ದಾರೆ, ಅವ್ರು ಮಾಡ್ತಾ ಇಲ್ಲ. ನಮ್ಗೂ ಅಂದ್ರೆ ಒಬ್ಬನಿಗೆ ಆ ಆ ಸೌಂಡ್ಗೆ ಅವನದೇ ಆದಂಥ ವ್ಯಾಲ್ಯೂ ಇದೆ ಸರ್. ಅವ್ರು ಸೌಂಡ್ ಹಾಕಿದ್ರೇ ಅದು ಮುಟ್ಟೋದು. ನಾನು ನೀವು ಇಲ್ಲಿ ಮುಟ್ಟಿದ್ರೆ ಮುಟ್ಟಕ್ಕಾಗ್ತಾ ಇಲ್ಲ. ಇಲ್ಲ ಒಂದು ಸಂಘ ಇದೆ, ಅದು ಮಾಡ್ತಾ ಇಲ್ಲ. ನಾವು ಅಟ್ಲೀಸ್ಟ್ ನಮ್ಮ ಸಮಸ್ಯೆನ ನಾವಾದ್ರೂ ತಲುಪಿಸ್ಬೇಕಲ್ಲ. ನಾನು ಅದನ್ನ ನಿಟ್ಟಲ್ಲಿ ಏನು ಮಾಡಬೇಕು ಅಂತ ಹೇಳಿ ಸರ್, ಈಗ ಆಗ್ತಾ ಇಲ್ಲ.
ಅಲ್ಲ, ಕರೆಕ್ಟ್ ಸರ್, ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಗುತ್ತೆ.
ಹಾಂ,
ನಿಮ್ಗೆ ಯಾವುದೇ ಸಂಘ ಸಪೋರ್ಟ್, ಸಂಘ ಸಂಸ್ಥೆ ನಿಮ್ ಜೊತೆಗಿಲ್ಲ, ಯಾವ ಸ್ಟಾರು ಬರಲ್ಲ.
ನೆಕ್ಸ್ಟ್
ಈಗ ನೀವು ಹೆಜ್ಜೆ ಇಟ್ಟಿದ್ದೀರಾ, ಏನ್ ಮಾಡ್ತೀರಾ? ಮಾಡ್ಲೇಬೇಕಲ್ವಾ? ನಿಮ್ಮಿಂದ ಸ್ಟಾರ್ಟ್ ಆಗಿದ್ದು ಇದನ್ನ ಹಿಂಗೆ ಮುಂದುವರಿಸಿ ಸರ್. ಈಗ ಇದಕ್ಕೆ ಸಂಬಂಧಪಟ್ಟ ಪ್ರೋಗ್ರಾಮ್ ದೊಡ್ಡದ್ ಮಾಡಿ. ಇವತ್ತು ನಾಲ್ಕು ಅವರ್ ಚರ್ಚೆ ಮಾಡಿದ್ದೀರಾ, ನಾಳೆ ಒಂದು ದಿವಸ ಚರ್ಚೆ ಮಾಡಿ, ಇದು ಹಂಗೆ ಪ್ಲಸ್ ಆಗುತ್ತೆ. ಯಾವತ್ತೋ ಒಂದ್ ದಿವಸ ನೀವು ಗುರಿ ಮುಟ್ಟೆ ಮುಟ್ತೀರಾ. ಅದನ್ನ ಅವ್ರನ್ನೇ ನಂಬ್ಕೊಂಡು ಮಾತ್ರ ಹೋಗ್ಬೇಡಿ.
ಎಲ್ಲರೂ ಸಹ ನಿಮ್ಮೆಲ್ಲರೂ ಸಹಕಾರ ಇರಲಿ ಸರ್, ನಿಮ್ಮೆಲ್ಲರೂ ಸಹಕಾರ ಇರಲಿ.
ಅವರು.
ಧನ್ಯವಾದ. ಎಲ್ಲರೂ ಸಹಕಾರ ಹೋಗ್ಲಿ ಸರ್.
ನೆಕ್ಸ್ಟ್ ಯಾರಾದರೂ.
ಅಂದ್ರೆ ಸಮಸ್ಯೆಗಳು ಒಂದು ಹತ್ತು ಓದಿದ್ವಿ
ಚಿತ್ರ ಸಂಘದವರೆಲ್ಲ ಸೇರಿ ಕೋರ್ಟಲ್ಲಿ ಒಂದು ದಾವೆ ಹೂಡ್ಬೇಕು.
ಸರ್. ಒನ್ ಡೇ ಫಿಕ್ಸ್ ಮಾಡೋಣ ಸರ್.
ಹಾ.
ಯಾವಕ್ಕೆ ಈಗ ಹೋಗ್ತಿದೀವಲ್ಲ, ಈಗ ಬಂದಿರತಕ್ಕಂಥ ಅಭಿಪ್ರಾಯವನ್ನು ಸಂಗ್ರಹಿಸಿ ಒಂದು ಡೇ ಫಿಕ್ಸ್ ಮಾಡ್ತೀವಿ. ನಿಮ್ಮ ಶಕ್ತಿ ಮೀರಿ ಯಾರ್ಯಾರು ಬರಬೇಕು ಬನ್ನಿ, ಎಲ್ಲರೂ ಇಲ್ಲಿ ಸರ್. ಯಾರು ಒಬ್ಬನ ಸಭೆ ಅಲ್ಲ ಸರ್ ಇದು. ದಯವಿಟ್ಟು ನಮ್ಮೆಲ್ಲರೂ ನೋಡಿ, ಚಿತ್ರರಂಗಕ್ಕೆ ಸಂಬಂಧಪಟ್ಟ ಸರ್ ಹೇಳ್ಬಿಡ್ತೀನಿ ಸರ್. ಒಂದು ಟೈಮ್ ಫಿಕ್ಸ್ ಮಾಡ್ತೀವಿ ಸರ್, ಗ್ರೂಪ್ಗಳಲ್ಲಿ ಮಾಹಿತಿ ಕೊಡ್ತೀವಿ. ಒಂದು ಒಂದು ಡೇಟಲ್ಲಿ ಎಲ್ಲರೂ ಹೋಗೋಣ ಸರ್. ಓಕೆನಾ ಸರ್? ಒಂದು ಪಾಯಿಂಟ್.
ಇನ್ನೊಂದು ಪಾಯಿಂಟ್, ನಾವು ಅಪ್ಲಿಂಕ್ ಇಲ್ಲಿ ಎಲ್ಲಿ ಅಂದರೆ ನಾವು ಚೆನ್ನೈಗೆ ಹೋಗಿ ಅಪ್ಲಿಂಕ್ ಮಾಡ್ತೀವಿ. ಅಲ್ಲಿ ಎಲ್ಲರಿಗೆ ಸಮಸ್ಯೆ ಆಗ್ತಿದೆ. ನಮ್ಗೆ ಯಾಕೆ ಎಪ್ಸಾನ್ ಕಂಪನಿಯ ಒಂದು ಪ್ರಾಜೆಕ್ಟ್ ಅಲ್ಲಿ ಅವರು ಕೊಡ್ತಾ ಇರೋದು, ಅದರ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಐದು ಸಾವಿರದಿಂದ ಹನ್ನೊಂದು ಸಾವಿರ ಒಂದೊಂದು ಕಂಪನಿ ಚಾರ್ಜ್ ಮಾಡ್ತಾ ಇದೆ. ನಮ್ಮ ಕರ್ನಾಟಕದ ಚಲನಚಿತ್ರಕ್ಕೆ ನಮ್ಮ ಒಂದು ಪ್ರಾಜೆಕ್ಟನ್ನು ನಾವೇ ಅರೇಂಜ್ ಮಾಡಿ ಮಾಡೋಕ್ಕಾಗುತ್ತಾ?
ಸರ್ ಇದನ್ನ ಒಂದು ನಿಮಿಷ, ಇದನ್ನ ನಿಮಗೆ ಎಲ್ಲ ಯಾಕಂದ್ರೆ ಎಲ್ಲ ವಿಚಾರಗಳಲ್ಲೂ ನಾನು ಚೇಂಬರ್ ಜೊತೆ ಇರೋದ್ರಿಂದ ಅಣ್ಣ ಎಲ್ಲ ಗೊತ್ತಿರೋದ್ರಿಂದ ಸರ್, ಈ ವಿಚಾರವಾಗಿ ಲಾಸ್ಟ್ ಎರಡು ಸಭೆಗಳಲ್ಲಿ ಚರ್ಚೆ ಮಾಡೋದು ಏನು, ಚೆನ್ನೈನಲ್ಲಿ ಏನು ನಮ್ಮ ಯುಎಫ್ಒ ಕ್ಯೂಬ್ ಅಂತ ಒಂದು ಸಂಸ್ಥೆಗಳಿದಾವೋ ಅದು ಬೆಂಗಳೂರು ಬರಬೇಕು ಅಂತ. ಅವರು ಒಂದು ತಿಂಗಳು ಎರಡು ತಿಂಗಳು ಟೈಮ್ ತಗೊಂತೀವಿ. ಅದು ನಮ್ಮ ಸಂಸ್ಥೆ ಅದು ಯಾವ ಮಟ್ಟಕ್ಕೆ ಬಂತು ಅಂತ ಮೊನ್ನೆ ಅವ್ರನ್ನ ವಿಚಾರಿಸಿದಾಗ ಅದು ಪ್ರೋಸೆಸ್ ಎಲ್ಲಿದೆಯೋ ಅಲ್ಲೇ ಇದೆ. ಅದಕ್ಕೆ ನಾವು ಚೆನ್ನೈಯಿಂದ ಸಂಸ್ಥೆಗಳು ಬಂದರೂ ಕೂಡ ಮೇನ್ ಮೂಲ ಸಮಸ್ಯೆ ಏನಂದರೆ, ಒಂದು ಸ್ವಲ್ಪ ಟೈಮು ಈಗ ಫೋರ್ ಜಿ ಬಿ ಡೇಟಾ ತಗೋಬೇಕಂದ್ರೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಒಂದು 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 ಜಿ ಬಿಗಿತ್ತು. ಇವತ್ತೇನಾಗಿದೆ, ಪಾದರಾಯನ ಕಾಲದಲ್ಲಿ ಹದಿನೈದು ವರ್ಷದಿಂದ ಅದು ಫಿಕ್ಸ್ ಆಗಿದೆ ಅಂತ ರೇಟು. ಇವತ್ತು ಅದನ್ನೇ ಇವತ್ತು ಸಾವಿರದ ಎಂಟುನೂರು ರೂಪಾಯಿಗೆ, ಸಾವಿರದ ಎರಡು ಸಾವಿರ ರೂಪಾಯಿಗೆ ಬೇರೆ ಸಂಸ್ಥೆಗಳು ಮಾಡ್ತಾ ಇದ್ದಾರೆ. ಅದನ್ನ ಚೇಂಜ್ ಮಾಡಬೇಕು. ಅಮೌಂಟ್ ಏನು ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ನಾವು ಏನು ಕಟ್ತಾ ಇದೀವೋ ಆ ಅಮೌಂಟ್ಗೆ ಬೇರೆ ಕಂಪ್ನಿಗಳು ಒಂದು ಸಾವಿರದ ಎಂಟುನೂರು ರೂಪಾಯಿಗೆಲ್ಲ ಶೋ ಕೊಡ್ತಾರೆ ಇಪ್ಪತ್ತೇಳು ಶೋಗೆ. ಅದು ರೇಟ್ ಕಡಿಮೆ ಆಗಬೇಕು. ಜೊತೆಗೆ ನಮ್ಮ ಕರ್ನಾಟಕಕ್ಕೆ ಆ ಮೂಲ ಸಂಸ್ಥೆಗಳ ಇಲ್ಲಿ ಬರಬೇಕು, ಅಪ್ಡೇಟ್ ಅಪ್ಲೋಡ್ ಮಾಡುವಂಥದ್ದು ಅಂತಕ್ಕಂಥದ್ದು. ಅಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಥಿಯೇಟರ್ ಯಾರು ಎಕ್ಸಿಬಿಟರ್ಸ್ಗಳಿದ್ರು ಗೊತ್ತಿರುತ್ತೆ, ಹದಿನೈದು ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ ಯು ಎಫ್ ಒ ಕ್ಯೂಬ್ಗೆ, ಯಾಕೆ ಅವರು ಪ್ರೊಜೆಕ್ಷನ್ ಹಾಕಿರೋದ್ರಿಂದ ಆ ಅಗ್ರಿಮೆಂಟ್ ಆಲ್ಮೋಸ್ಟ್ ಮುಗೀತಾ ಬಂದಿದೆ ಎಲ್ಲ ಥಿಯೇಟರ್ಗಳಿಗೆ. ಈಗ ನಾವು ಒಗ್ಗಟ್ಟಾಗಿ ಒಕ್ಕಲಿನಿಂದ ನಾವು ನಿಮಗೆ ಕಂಟೆಂಟ್ ಚಾರ್ಜ್ ಇಷ್ಟೇ ಕೊಡೋದು, ನೀವು ಅಪ್ಲೋಡಿಂಗ್ ಚಾರ್ಜ್ ನೀವು ಮಾಡಿದ್ರೆ ಮಾಡಿ, ನಾವು ಯಾವ ಚಿತ್ರ ಕೊಡೋದು. ನಾವು ಈಗ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಯಾರಿಗೆ ಥಿಯೇಟರ್ಗಳಿಗೆ ಇಪ್ಪತ್ತು ಮುನ್ನೂರ ಅರವತ್ತೈದು ದಿನ ಏಳು ಶೋ ನಾನು ನಿಮಗೆ ಇದು ಕೊಡ್ತೀವಿ, ಕಂಟೆಂಟ್ ಕೊಡ್ತೀವಿ ಅಂತ. ನಿರ್ಮಾಪಕನೇ ಇದೆ ಈ ಯು ಪಿ you content ಕೊಡೋಕ್ಕಾಗತ್ತೆ ಅವ್ರಿಗೆ ಥಿಯೇಟರ್ಗಳಿಗೆ? ನಾವು ಅದನ್ನ ಸ್ಟಾಪ್ ಮಾಡೋಣ, ಎಲ್ಲರೂ ಮಾಡಬೇಕು. ಇದನ್ನ ಪ್ರಸ್ತಾವನೆ ಕೊಟ್ಟಿದ್ದೀವಿ ಆಲ್ರೆಡಿ. ಇದಕ್ಕೆ ಒಂದು ಒಳ್ಳೆ ಟೈಮ್ ಬರಬೇಕು. ನಮ್ಮ ನಿರ್ಮಾಪಕರು ಎಲ್ಲರೂ ಎರಡು ವಾರ ನಮ್ಮ ಸಿನಿಮಾಗಳನ್ನ ನಾವು ಅಪ್ಲೋಡ್ ಮಾಡಲಿಲ್ಲ ಅಂದರೆ ಮುಚ್ಕೊಂಡು ಅವ್ನು ನಾವು ಹೇಳೋ ರೇಟಿಗೆ ಅವ್ನು ಬರ್ತಾನೆ ನಮ್ಮ ಇದಕ್ಕೆ. ಇದು ಆಲ್ರೆಡಿ ಮಾತಾಡಿದ್ದೀವಿ. ಇದು ಒಗ್ಗಟ್ಟಿನ ಕೊರತೆಯಿಂದ, ಸಮನ್ವಯದ ಕೊರತೆಯಿಂದ ಇದಾಗಿದೆ. ಇದನ್ನ ಅದು ಆಲ್ರೆಡಿ ಸೇರಿಸಿದ್ವಿ, ಇದನ್ನ ಮಾಡೋಣ. ಒಂದು ಎಲ್ಲದಕ್ಕೂ ಸಮಸ್ಯೆಗಳು ನಾವು ಸುಮ್ಮನೆ ಇವತ್ತೇ ಕಂಡುಹಿಡಿದ್ಬಿಡ್ತೀವಿ, ಪರಿಹಾರ ಆಗ್ಬಿಡುತ್ತೆ ಅಂತಲ್ಲ. ಒಂದು ಬೈ ಒಂದು ವಾರ ಹದಿನೈದು ದಿನದ ಸಭೆ ಸೇರೋದಕ್ಕೆ ಮುಂದೆ ಇದು ಮಾಡೋಣ.
ಅಲ್ಲ, ಇದನ್ನು ನಮ್ಮ ನಾವೇ ಇದನ್ನು ಮಾಡೋಕ್ಕಾಗುತ್ತಾ ಅನ್ನೋ ಪ್ರಶ್ನೆ.
ಅದಾಗುತ್ತೆ ಸರ್, ಆಗುತ್ತೆ, ಹಂಗಿರೋಂಥದ್ದೇನಿಲ್ಲ, ಹೇಳ್ದಲ್ಲ
ಈಗ ಕಂಪನಿ ಬೇಕಾಗಿಲ್ಲ ಅಂತ ನಾನು ಹೇಳುದು, ಯಾಕಂದ್ರೆ ಟಿ ಎಸ್ ಆರ್ ಅಂತ ಕಂಪನಿ ಅಲ್ಲೇ ಕೂತ್.
ಸರ್. ನಮಗೆ ಪರಿಹಾರ ಇಷ್ಟೇ ಸರ್. ಸಾವಿರದ ಎಂಟುನೂರು ರೂಪಾಯಿಗೆ ಇಪ್ಪತ್ತೆಂಟು ಶೋನ ಒಂದು ವಾರ ಮಾಡ್ತಾ ಇದ್ರು. ಈಗ ಜೀವನ ನಾವು ಒಂದು ಒಂದು ತಿಂಗಳಿಗೆ ಎಷ್ಟು ಕೊಡ್ತಾ ಇದ್ವಿ, ಅವತ್ತಿಗೆ ಎಷ್ಟಿತ್ತು, ಇವತ್ತಿಗೆ ಏನಾಗಿದೆ, ಅದು ಅಪ್ಗ್ರೇಡ್ ಆಗಬೇಕು, ಅವನ ದರನ ಕಡಿಮೆ ಮಾಡಬೇಕು. ನಮ್ಮ ಹೋರಾಟ ಅದಿರೋದು. ಹತ್ತು ಸಾವಿರನೇ ಕಟ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ನಾವೇನು ಮಾಡ್ಬೇಕು ಅದಕ್ಕೆ ನಿಮ್ಗೆ ಉತ್ತರ ಹೇಳಿದೆ. ನಾವು ಕೊಡ್ಲಿಲ್ಲ ಅಂದ್ರೆ ಕಂಟೆಂಟ್ ಎಲ್ಲಿ ಕೊಡ್ತೇನೆ ಥಿಯೇಟ್ರಿಗೆ ಅವನು? ನಾವು ಸಿನಿಮಾನೇ ಕೊಡ್ಲಿಲ್ಲ ಅಂದ್ರೆ ನಾವು ನಿರ್ಮಾಪಕರುಗಳು ಯಾರು ಎರಡು ವಾರ ರಿಲೀಸ್ ಏನು ನಾವು ಕಾಯ್ತಾ ಕೂತಿದ್ದೀವಿ, ಅವ್ರು ಎರಡು ವಾರ ಕಂಟೆಂಟ್ ಹಾಕೋದು ಬೇಡ, ನಾವು ಒಂದು ತಿಂಗಳು ಹಾಕೋದು ಬೇಡ ಬಿಡಿ, ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ. ಅರ್ಥ ಆಗ್ತದೆ ಹೇಳ್ತಿರೋದು. ಅದಕ್ಕೆ ಆ ಪ್ರಸ್ತಾವನೆ ಇದೆ. ಇದು ನಮ್ಮ ಚೇಂಬರ್ ಮುಖಾಂತರ ಹೊರಡ್ಬೇಕು. ಈಗ ನಾನು ಹೇಳ್ಬಿಟ್ರೆ ಎಲ್ಲ ಕೇಳ್ಬಿಡಲ್ಲ ಪ್ರೊಡ್ಯೂಸರ್ಸ್. ಈಗ ಮೀಟಿಂಗಲ್ಲಿ ಒಂದು ಮಾಡಿ ಅದನ್ನ ಮಾತಾಡ್ಸೋಣ. ಅದು ಆಲ್ರೆಡಿ ಒಂದು ಹಾಕೊಂಡಿದ್ವಿ, ಏನಿದು ರೂಪುರೇಷೆಗಳೇನು ಅಂತಕ್ಕಂಥದ್ದು. ಅರ್ಥ ಆಯ್ತಾ? ಸರಿ ಸರ್.
ಒಂದು ಗಮನಿಸ್ತಾ ಇದ್ದೀನಿ, ನಾಗೇಶ್ ಕುಮಾರ್ ಅವ್ರನ್ನ ಅವಾಗಿಂದ ಫಾಲೋ ಮಾಡ್ತಾ ಇದ್ದೀನಿ. ಈಗೇನು ನಾನಾ ಶ್ರೀಕು ಅಂತ ಒಂದು ತಂಡ ಕಟ್ಕೊಂಡಿದ್ದಾರೆ, ಅದು ನಮಗೆ ತುಂಬಾ ಒಂದು ಒಳ್ಳೆ ಮಾಹಿತಿ. ಬಟ್ ನನ್ನ ಒಂದು ಏನಂದ್ರೆ ಸರ್, ನಿಮ್ಮ ಮೂಲ ಉದ್ದೇಶ ಏನು ಸರ್? ಈಗ ನೀವು ಚೇಂಬರ್
ಸರ್, ಮೂಲ ಉದ್ದೇಶ ನಿರ್ಮಾಪಕ ಉಳಿಬೇಕು ಸರ್. ಒಂದು ಒಂದು ಒನ್ಲೈನ್ ಅಜೆಂಡಾ, ನಿರ್ಮಾಪಕ ಉಳಿಬೇಕು.
ನಿರ್ ನಿರ್ಮಾಪಕರು ನಿರ್ಮಾಪಕರು ಉಳಿಬೇಕು. ಈಗ ನೀವು ಚೇಂಬರ್, ಹೌದು, ನಿಮ್ಮ ಪ್ರಕಾರ ನಮ್ಮ ಚೇಂಬರ್ ಅಲ್ಲಿ ಇರೋರು ಕೆಲಸ ಮಾಡ್ತಿಲ್ಲ ಅಂತ ನಿಮ್ಮ ಇದು ಅಲ್ಲ.
ಅವನು ಉಳಿದ್ರೆ ಎಲ್ಲ ವಿಭಾಗಗಳು ಎಲ್ಲ ವಿಂಗು ಉಳಿಯುತ್ತೆ ಸರ್. ಅದನ್ನ ಯಾರ ಕೈಲಿ ಹೇಳ್ಬೇಕು ನಾನು
ಯಾಕಂದ್ರೆ ಈಗ ನೋಡಿ, ಇವತ್ತಿನ ದಿವಸ ಚೇಂಬರ್ ಅಲ್ಲಿ ಎಲ್ಲ ಕೂತಿರೋರು ಹಳೆ ಪ್ರೊಡ್ಯೂಸರ್ಸ್. ಇವತ್ತು ನಾವು ಇವತ್ತಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಬಂದಿರುವಂತ ನಿರ್ಮಾಪಕರೇ ಇಲ್ಲೆಲ್ಲ ಸೇರಿರೋರು, ಒಪ್ಕೊಂತೀರಾ? ಅವ್ರಿಗೆ ಒಂದಷ್ಟು ಜನ ಸಿನಿಮಾ ರಿಲೀಸ್ ಮಾಡಿದ್ದಾರೆ, ಮೇಡಮ್ ಅವ್ರು ಸಿನಿಮಾ ರಿಲೀಸ್ ಮಾಡಿದ್ದಾರೆ, ಇನ್ನೂ ಒಂದಷ್ಟು ಜನ ಸಿನಿಮಾ ರಿಲೀಸ್ ಮಾಡ್ಬೇಕಾಗಿರೋರು ಇದ್ದಾರೆ. ಅವ್ರಿಗೆ ನೀವು ಯಾವ ತರ ಒಂದು ಇದು ಕೊಡ್ತೀರಾ? ಈಗ ಚೇಂಬರ್ ಇಂದ ನಮ್ಗೇನೋ ಹೆಲ್ಪ್ ಬರ್ತಾ ಇಲ್ಲ, ನಮ್ಮನ್ನ ಜೆಡ್ ಕ್ಯಾಟಗರಿ ಇಟ್ಬಿಟ್ಟಿದ್ದಾರೆ, ವೋಟಿಂಗ್ ಅಂತೂ ಕೊಡ್ತಾ ಇಲ್ಲ. ಈಗ ನಾವೊಂದು ಸಂಸ್ಥೆ ಅಂತ ಮಾಡಕ್ ಹೋದಾಗ
ಸರ್? ಒಂದೇ ಒಂದೇ ನಿಮಿಷ. ನಿಮ್ದು ನೀವು ಅಂದ್ರೆ ಅಲ್ಲಿ ಕ್ಯಾಟಗರಿನಲ್ಲಿ ಯಾವ ಕ್ಯಾಟಗರಿ ಇದ್ದೀರಿ ಇವಾಗ
ಝೆಡ್ ಕ್ಯಾಟ್ ಅದೇನೋ ಹೇಳಿ, ಝೆಡ್ ಎಚ್ ಗೊತ್ತಿಲ್ಲ, ಹಾ ಎಚ್ ಕ್ಯಾಟಗರಿ ಇದ್ದೀವಿ. ಬಟ್ ನಮಗೆ ಸಿನಿಮಾ ರಿಲೀಸ್ ಆಗ್ಬೇಕು, ಪಬ್ಲಿಸಿಟಿ ಆಗ್ಬೇಕು, ಒಂಥರ ನಮ್ಗೆ ದುಡ್ಡು ಬರ್ಬೇಕು ನಿರ್ಮಾಪಕರಿಗೆ. ಅದ್ರದ ಇದರಿಂದ ಒಂದು ನಮ್ಗೆ ಏನಾದ್ರು ಒಂದು ಆಗ್ಬೇಕಾಗಿದೆ.
ಸರ್? ಈಗ ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಮಿಸ್ಗೈಡ್ ಮಾಡಲ್ಲ.
ಓಕೆ
ನಾನು ಮೆಂಬರ್ ಆದ ತಕ್ಷಣ ನನಗೆ ದುಡ್ಡು ಬರುತ್ತೆ, ನಾನು ಸಿನಿಮಾ ಮಾಡ್ಬಿಡ್ಬೋದು ಅನ್ನೋ ಕಲ್ಪನೆಯಿಂದ ದಯವಿಟ್ಟು ಹೊರಗೆ ಬನ್ನಿ.
ಓಕೆ
ನಿಮ್ಮ ಚೇಂಬರ್ ಮೆಂಬರ್ ಆದರೂ ಮಾಡ್ಬೋದು. ನೀವು ಬರೀ ಇನ್ನೂರೈವತ್ತು ರೂಪಾಯಿ ಒಂದು ಅಫಿಡೇವಿಟ್ ನೀವು ಮಾಡಿಕೊಂಡು ನೀವು ಬೇಕಾದರೆ, ಅಂದರೆ ನೀವು ಒಂದು ಅನಿಕೇತ ನಿಯಮ ಏನಿದೆ, ನಾನೇ ಒಬ್ಬ ಚೇಂಬರ್ ಕಟ್ಟಿದ್ದೀನಿ ಅಂತ ಇಟ್ಕೊಳ್ಳೋಣ ಉದಾಹರಣೆ. ನೀವು ಬಂದು ಮೆಂಬರ್, ಎಲ್ಲೂ ಮೆಂಬರ್ ಆಗಬೇಕು ಅಂತ ರೂಲ್ಸ್ ಏನಿಲ್ಲ.
ನಿಮಗೆ ಕೆಪಾಸಿಟಿ ಇದೆಯಾ? ನಿಮಗೆ ಟೇಸ್ಟ್ ಇದೆಯಾ? ಸಿನಿಮಾ ಮಾಡಬೇಕು ಅನ್ನೋದೊಂದು ಹ್ಯಾಬಿ ಇದೆಯಾ? ನಿಮ್ಗೆ ಒಳ್ಳೆ ಕತೆ ಇದೆಯಾ? ನಿರ್ದೇಶಕರು ಇದ್ದಾರಾ? ಒಂದು ಅಫಿಡೇವಿಟ್ ತಗೊಳ್ಳಿ. ನಿಮ್ಗೆ ಅದನ್ನ ಗ್ರೂಪಲ್ಲಿ ಅಪ್ಡೇಟ್ ಮಾಡೋದು ನಿಮ್ಮ ಕ್ವಶನ್ಗಳಿದ್ರೆ ಅವ್ರು ಯಾಕೆ ಮಾಡ್ತಿಲ್ಲ ಹೇಳಿ ಸರ್.
ಹೌದು, ನೀವ್ ಹೇಳಿದ್ದು ನಮ್ಮ ಗ್ರೂಪಲ್ಲಿ ಹೇಳಿದ್ದು.
ಈಗ ಮಾಡ್ತಿಲ್ಲಪ್ಪ, ಏನು ಮಾಡೋದು ಸರ್?
ಅದೇ ಇದು ಅದಕ್ಕೊಂದು ಸೊಲ್ಯೂಷನ್ ಬೇಕಲ್ಲ. ಇಲ್ಲ ಇಲ್ಲ ನೀವೇ ಒಂದು ಸಂಘ ಅಂತ ಕಟ್ಕೊಂಡು.
ಏನು ಸೊಲ್ಯೂಷನ್? ಅದನ್ನೇ ಮಾತಾಡ್ಬೋದು ಸರ್. ಈಗ ಈ ಮೂಲ
ಯಾಕಂದ್ರೆ ಈಗ ನೋಡಿ ಸರ್, ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ,
ಒಂದು ನಿಮಿಷ ಇರಿ ಸರ್.
ಸಮಾನ ಮನಸ್ಕರು, ಸೋತಿರುವ ನಿರ್ಮಾಪಕರು ಸ್ವಲ್ಪ ಜ್ಞಾನ ಬೆಳೆಸ್ಕೊಳ್ಳಿ, ಕಳ್ಕೊಂಬೇಡಿ ಹಣನ, ಹುಷಾರಾಗಿ ಮಾಡಿ, ಹೊಸ ಹೊಸ ಪ್ರತಿಭೆಗಳು ಮಾಹಿತಿ ಎಕ್ಸ್ಚೇಂಜ್ ಆಗ್ಲಿ ಅಂತ ಒಂದು ಸಂವಾದ.
ಕಳ್ಕೊಳ್ಳೋದು ಬೇಡ ಅನ್ನೋದೇ ಒಂದು ಮೂಲ ಉದ್ದೇಶ. ಆಮೇಲೆ ಹೆಚ್ಚು ಓಟ್ ಹಾಕೋದ್ರಿಂದ ಸುಮ್ಮನೆ ಉದಾಹರಣೆ ಒಂದು ಒಂದು ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನೇರ- ನೇರವಾಗಿ.
ಅದು ನೀವು ಚೇಂಬರ್ಗೆ ಹೋಗ್ಬೇಕಾಗಿ ಕೇಳ್ಬೇಕಾಗಿರೋ ಕ್ವಶನ್ ಇಲ್ಲಿ ಕೇಳಿದ್ರೆ ತಪ್ಪಾಗುತ್ತೆ.
ಅಲ್ಲ, ಈಗ ನಾವೊಂದು ಸಂಘಟನೆ
ಒಂದ್ ನಿಮಿಷ ಸರ್, ಒಂದೇ ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ ಕೇಳಿ.
ಸಂಘಟನೆಗೆ ಬಂದಿದ್ದೀರಾ, ಜಸ್ಟ್ ಲಿಸನ್ ಮಾಡಿ ದಯವಿಟ್ಟು.
ಈಗ ನಿಮ್ಮ ಉದ್ದೇಶ ಇದೆಯಲ್ವಾ, ಉದಾಹರಣೆ ನಾವು ಸರ್ಕಾರದ ಮಟ್ಟದಲ್ಲಿ ಅ- ಅಲ್ಲ, ಒಂದು ಒಂದು ಏನಂತೀವಿ, ಒಂದು ನಾಲೆಡ್ಜನ್ನ ನಾವು ತಗೊಳ್ಳೋದ್ರ ಜೊತೆಗೆ ನಮಗೆ ಏನನ್ನ ಇಲ್ಲಿ ನಮ್ಮ ನೋವುಗಳನ್ನ ಏನು ಹಂಚ್ಕೋಬೇಕು, ಮತ್ತೆ ಸರ್ಕಾರದ ಮಟ್ಟದಲ್ಲಿ ನಾವೇನಾದ್ರೂ ಮಾಡೋಕ್ ಸಾಧ್ಯ ಇದೆಯಾ,
ಹೊಸ ನಿರ್ಮಾಪಕರುಗಳಿಗೆ ಒಂದು ಅಡ್ವಾಂಟೇಜ್ ಆಗುವಂತ ಒಂದು ಸಂಘಟನೆ ಮಾಡೋದು, ಸಂಪರ್ಕದಲ್ಲಿ ಬೆಳೆಸ್ಕೊಂಡು.
ಅರ್ಥ ಆಗ್ತಿದೆಯಾ? ನಾವು ಎಷ್ಟು ಜನ ಹೋಗ್ತೀವಿ, ಏ ಅವ್ನು ಹೋಗ್ತಾನೆ ಅವ್ನು ಮಾಡ್ತಾನೆ ಅನ್ನೋದಕ್ಕಿಂತ ನಾವು ಎಷ್ಟು ಜನ ಹೋಗ್ತೀವಿ, ನಮ್ಮ ಸಮಸ್ಯೆಗೆ ನಾವೇ ಹೇಳ್ಬೇಕು ಸರ್. ಮಗು ಹತ್ರನೇ ತಾಯಿ ಹಾಲು ಕುಡಿಸೋದು, ಸುಮ್ಮನೆ ಮಲಗಿದ್ರೆ ಮಲಗಿದೆ ಅಂತ ತಾಯಿ ಅಡುಗೆ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವೇ ಹೊರಡೋಣ, ಬೇರೆ ಕಾಯ್ಬೇಕು, ನಮ್ಮದೇ ಸಿನಿಮಾ ಅಲ್ವಾ
ಬೇರೆ ಯಾರು ಸರ್ ಸ್ವಲ್ಪ ಪ- ಬೇರೆ ಅಂದ್ರೆ ಇದು ಸಂಘ ಸಂಸ್ಥೆ ಅಲ್ಲ, ಅಥವಾ ನಮ್ಮ ಮೇಲೆ ಆಪಾದನೆ ಹಾಕಕ್ ಮುಂದೆ ಬರ್ಬೇಡಿ.
ಸರ್? ಅಲ್ಲ, ನಾವು ಉತ್ತರ ಕೊಡ್ಬೇಕು ಅಂತ ಹೇಳ್ತಾ ಇರೋದಲ್ಲ, ನಮ್ಮ ಉದ್ದೇಶ ಏನಿದೆ ಆ ನಿಟ್ಟಿನಲ್ಲಿ ಹೋಗೋಣ.
ಜಸ್ಟ್ ಕ್ವಶನ್ ತಗೊಳ್ಳಿ ಸರ್.
ಸುಮ್ಮನೆ ಆರ್ಗ್ಯುಮೆಂಟ್ಸ್ ಏನೋ ಮಾಡ್ಬೇಕು ಅನ್ನೋದು ಉದ್ದೇಶ ಅಲ್ಲ.
ಕೂತ್ಕೊಳ್ಳಿ ಸರ್.
ನಾವು ಯಾವ ನಿಟ್ಟಿನಲ್ಲಿ ಹೋಗ್ಬೇಕು, ನಾವು ಹೇಗೆ ಹೋಗೋಣ ಅನ್ನೋದೇ ಮೂಲ ಉದ್ದೇಶ ಇದೆ.
ಸರ್ ಸರ್ ಕ್ವಶನ್ ಕೇಳಿ.
ಇದಕ್ಕೆ ಅವಲೋಕನ ಮಾಡೋದ್ರ ಜೊತೆ ಜೊತೆಗೆ ಇದಕ್ಕೆ ಪರಿಹಾರ ಕಂಡುಕೋಬೇಕು. ನಿಮ್ಮಲ್ಲಿ ಏನಾದರೂ ಉತ್ತಮ, ನಿಮ್ಗೆ ಏನಾದ್ರು ಸರ್ ಈ ತರ ಈ ಸಮಸ್ಯೆ ಮುಗಿಸೋಣ ಸರ್ ಅನ್ನೋದಿದ್ರೆ ಹೇಳಿ, ಮುಗಿಸೋಣ, ಅದು ನಿಮ್ಗೆ ಎಲ್ರಿಗೂ ನಮ್ಗೆ ಒಪ್ಪಿಗೆ ಆಗುತ್ತೆ. ಆ ಥರ ಹೇಳಿ ಸರ್.
ಒಂದ್ ಒಂದ್ ನಿಮಿಷ, ಒಬ್ರು ಸರ್.
ಏನು ಈ ಆಡಿಯೋ ರೈಟ್ಸ್ ಹೇಳ್ತೀವಲ್ಲ, ಫ್ರೀ ಆಗಿ ಕೊಡೋದು ಇದು ಯಾವ ರೀತಿ ಅಂತ ನಮಗೆ ಗೊತ್ತಾಗ್ತಿಲ್ಲ.
ಯಾರು ನೀವು ಕೇಳಿರೋದು ಕೊಡಿ ಅಂತ
ಅಲ್ಲ ಅಲ್ಲ ಹೇಳ್ತಿರೋದು ನಾನು ನಿಮಗೆ.
ಸರ್? ಇಷ್ಟೊತ್ತು ಮಾತಾಡಿದ್ರೆ ಯೂಟ್ಯೂಬ್ ನಾವೇ ಮಾಡ್ಕೊಳ್ಳೋಣ ಸರ್, ನಮ್ಮ ಸಿನಿಮಾ ನಾವೇ ಪ್ರಚಾರ ಮಾಡ್ಕೊಳ್ಳೋಣ, ನಮ್ಮ ಆಡಿಯೋ ನಾವೇ, ಏನು ಕೊಡ್ತಿಲ್ಲ ಅವನು.
ಅಲ್ಲ ಅಲ್ಲ ಅದನ್ನೇ ಹೇಳ್ತಿರೋದು ಸರ್. ಸರ್ ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲ ಅಲ್ಲ ಸರ್, ನಾನು ಕೇಳೋದು ಇವಾಗ ಒಂದ್ ನಾಲ್ಕು ಜನ ರೈತರು ಬೆಳೆ ಬೆಳಿತಾರೆ. ಒಬ್ಬಂದು ಟಾಪ್ ಗ್ರೇಡ್ ಬೆಳೆ ಬರುತ್ತೆ, ಒಬ್ಬನು A grade, B grade, C grade, D grade. ಒಬ್ಬ ಯಾರು ಡಿ ಗ್ರೇಡ್ ಬಂದವನು ಒಂದು ರೇಟ್ ಬರುತ್ತೆ, ಹತ್ತು ರೂಪಾಯಿ ಕಮ್ಮಿ ಇರುತ್ತೆ. ಸಿ ಅವ್ನಿಗೆ ಇನ್ನೊಂದು ಹತ್ತು ರೂಪಾಯಿ ಜಾಸ್ತಿ ಇರುತ್ತೆ, ಹತ್ತು ರೂಪಾಯಿ ಹತ್ತು ಆ ರೇಟಿಗಾದ್ರೂ ಸ್ವಲ್ಪ ಆದ್ರೂ ಬರಬೇಕು ಸರ್. ಏನೋ ಇಲ್ದಂಗೆ ನಾವು ಕೊಡಬೇಕು ಅನ್ನೋದಕ್ಕೆ ನಾವು ಏನಾದ್ರೂ ಬ್ರೇಕ್ ಮಾಡ್ಬೋದಾ ಇದನ್ನ? ನಾನು ಇದನ್ನ ನಿಮ್ಗೆ ಕೇಳ್ತೀನಿ.
ಒಂದು ನಾನು ಉತ್ತರ ಕೊಡ್ತೀನಿ, ಒಂದೇ ಒಂದು ನಿಮಿಷ ಸರ್, ಅವ್ರಿಗೆ ಕೊಡಿ, ಅಲ್ಲ ನಾನೇ ಕೊಡ್ತೀನಿ ಅದು ಸರ್.
ಇದನ್ನ ಯಾರು ಗೊತ್ತಿರೋದು ಹೇಳಿ.
ಇದು ನಿಮ್ಮ ಕೊ- ಗುಣಮಟ್ಟ ಹೇಳುತ್ತೆ, ನಿಮ್ಮ ಹಾಡುಗಳು ಅವ್ರು ತಿರಸ್ಕಾರ ಮಾಡಿದ್ದಾರೆ ಅಂತ.
ಹ್ಮ್
ಅದಕ್ಕೂ ಇಲ್ಲಿಗೆ ಸಂಬಂಧ ಇಲ್ಲ.
ಹ್ಮ್
ನೀವು ಒಳ್ಳೆ ಹಾಡು ಮಾಡಿ, ಒಳ್ಳೆ ಗಾಯಕರ ಹತ್ರ ಮಾಡಿ, ಒಳ್ಳೆ ರೇಟ್ ಕೊಡ್ತಾರೆ
ಎಂಟು ಲಕ್ಷ ಖರ್ಚು ಮಾಡಿದ್ರೆ ಅಂದ್ರೆ ಹನ್ನೆರಡು ಲಕ್ಷ ಕೊಟ್ಟರೆ ಹತ್ತು ಲಕ್ಷ ಕೊಟ್ಟರೆ ಕೊಡಿ ಸರ್. ಇಲ್ಲ ಯಾಕೆ ಕೊಡ್ತೀರಾ?
ಕೊಡ್ತಾರೆ. ಅದು ಆಡಿಯೋ
ಬೇರೆ ರೆವಿನ್ಯೂ ಬೇರೆಯಿಂದ ಜನರೇಟ್ ಆಗುತ್ತೆ ನಿಮಗೆ. ಅವ್ನು ಐವತ್ತು ಸಾವಿರ ಕೇಳಿರ್ತಾನೆ ಅನ್ಕೊಳ್ಳೋಣ, ನಾನು ಬೇರೆ ಕಡೆ ಒಂದು ಲಕ್ಷ ಸಿಗುತ್ತಾ?
ಇಲ್ಲ ಇಲ್ಲ ಇಲ್ಲ.
ನನಗೆ ಅನಿವಾರ್ಯ ಪರಿಸ್ಥಿತಿ ಮಾತ್ರ ನಾನು ಕೊಡ್ತೀನಿ ಸರ್. ನನಗೆ ಲಾಭ ಇದ್ರೆ ನಾವು ಉದ್ದಾರ ಆಗಲಿ ಕಂಪ್ನಿ ಅಂತ ಕೊಡ್ತೀವಾ?
ಸರಿ,
ಬನ್ನಿ.
ಕ್ವಶನ್ ಏನಿಲ್ಲ, ಒಂದು ಸೊಲ್ಯೂಷನ್.
ಅನಗತ್ಯ. ಹಾ,
ಸೊ ಸೊಲ್ಯೂಷನ್ ಒಂದು ಸ್ಮಾಲ್ ಇನಿಷಿಯೇಟಿವ್ ಇಂದ ಸ್ಟಾರ್ಟ್ ಮಾಡ್ಬೋದು. ಇವಾಗ ಏನ್ ಹೇಳ್ತಾ ಇದೀವಿ, ಕನ್ನಡ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದೀವಿ, ಆಯ್ತಾ? ಸೊ ನಾವು ಅಟ್ಲೀಸ್ಟ್ ನಾವು ನಾವು ನಿರ್ಮಾಪಕ ಆಗ್ಲಿ ಏನ್ ಮಾಡ್ಬೋದು ಅಂತ, ನಾವು ನಿರ್ಮಾಪಕರೇ ಥಿಯೇಟ್ರಿಗೆ ಹೋಗ್ಬೋದಲ್ವಾ? ಒಂದ್ ಶೋ ಇಷ್ಟು ಜನ, ಈಗ ಐನೂರು ಜನ ಗ್ರೂಪಲ್ಲಿ ಇದೀವಿ, ಹೌದಾ?
ಇದು ಒಳ್ಳೆ ಪಾಯಿಂಟ್. ಹೌದು,
ಐನೂರು ಜನ ಸರ್, ಒಂದೇ ನಿಮಿಷ, ಐದು ಐನೂರು ಜನ ಸರ್, ಒಂದ್ ಸೆಕೆಂಡ್, ಕಂಪ್ಲೀಟ್ ಮಾಡ್ತೀನಿ ಕಂಪ್ಲೀಟ್ ಮಾಡ್ತೀನಿ
ಅಲ್ಲ, ಇದನ್ನ ಆಲ್ರೆಡಿ ಮಾಡ್ತಿದ್ದೀವಿ ಸರ್. ಹಾ ಹೇಳಿ ಹೇಳಿ, ಆಲ್ರೆಡಿ ಮಾಡ್ತಿದ್ದೀವಿ ಸರ್.
ಆಲ್ರೆಡಿ ಮಾಡ್ತಿದ್ದೀವಿ.
ಸರ್, ಇಲ್ಲ ಇಲ್ಲ, ಹಾಗಾದ್ರೆ ಎಕ್ಸಾಂಪಲ್ ಇವರೇ ಇದ್ದಾರೆ, ಅರುಣ್ ಅವರಿದ್ದಾರೆ, ಅವ್ರದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದೆ.
ಇಲ್ಲ ಇಲ್ಲ, ಒಂದೇ ಒಂದು ನಿಮಿಷ ಸರ್. ಇದನ್ನ
ಎಷ್ಟು ಜನ ನೀವು ಆ ಥಿಯೇಟರ್ ಥಿಯೇಟರ್ಗೆ ಹೋಗಿ ಮೂವಿ ನೋಡಿದೀರಾ?
ನೋಡಿಲ್ಲ ನೋಡಿಲ್ಲ ಬಿಡಿ.
Sir, to be frank, just sir, fact ಮಾತಾಡೋಣ
ಇಲ್ಲ, ಇದನ್ನ ಬ್ಯೂಟಿಫುಲ್ ಆಗಿ ಹೇಳ್ತೀನಿ ಸರ್, ನಾನು Try ಮಾಡಿದ್ದು ಹೇಳ್ಬಿಡ್ತೀನಿ.
sir. One second, one second, next question ಅಲ್ಲ ಅಂದ್ರೆ ಆಕ್ಚುಲಿ. ಸೊ ಒಂದು ಯಾವುದೇ ಒಂದು ರೆವಲ್ಯೂಷನ್ ಆ ಥರ ಆಗ್ಬೇಕಂತ ಹೇಳಿದ್ರೆ ಒಂದು ಸ್ಮಾಲ್ ಇನಿಷಿಯೇಟಿವ್ ಇಂದ ಸ್ಟಾರ್ಟ್ ಆಗಬೇಕು. ಸೊ ಅಟ್ಲೀಸ್ಟ್ ನಾವು ನಿರ್ಮಾಪಕರ ಕಡೆಯಿಂದ ವಾರಕ್ಕೆ ಒಂದ್ ಪಿಕ್ಚರ್ ನೋಡಿ. ಸೊ ನಿಮ್ ಫ್ಯಾಮಿಲಿ ಕರ್ಕೊಂಡು ಅಟ್ಲೀಸ್ಟ್ ಫ್ಯಾಮಿಲಿಗೂ ಟೈಮ್ ಕೊಟ್ಟಂಗೆ ಆಗುತ್ತೆ, ನೀವು ಮ- ಕನ್ನಡ ಕನ್ನಡ ಮೂವಿನ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಸೊ ಅದೊಂದು ರಿಕ್ವೆಸ್ಟ್ ಇದೆ ನನ್ನ ಹತ್ರ.
ಟೀಮೇ ಬರಲ್ಲ ಸರ್, ನಾವು ಶೂಟ್ ಮಾಡಿಲ್ವಲ್ಲ, ನಮ್
ಸೊ ಅದನ್ನ ಮಾಡಿ ಅಷ್ಟೇ.
ಒಳ್ಳೆ ಪಾಯಿಂಟ್.
ಟೀಮು ಜನ ಇರ್ತಾರೆ.
ಹಲೋ ಹಲೋ ಸರ್, ಈ ವಿಚಾರದ ಬಗ್ಗೆ ಒಂದು ಕ್ಲಾರಿಫೈ. ನೀವು ಹೇಳಿದ ಬ್ಯೂಟಿಫುಲ್ ಪಾಯಿಂಟ್ ಸರ್. ಸಿನಿಮಾದವರು ನಾವೊಂದು ಕರೆಕ್ಟಾಗಿ ಹೇಳಿದ್ರೆ ಮೂರು ಲಕ್ಷ ಜನ ಎಂಪ್ಲಾಯೀಸ್ ಇದೀವಿ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ. ಮೂರು ಲಕ್ಷ ಜನ ಸಿಕ್ಕಾಪಟ್ಟೆ ಪವರ್ಫುಲ್ ನಾವು. Because of ನಮ್ಮ ಎಲ್ಲ ಮೊಬೈಲಲ್ಲೂ ಎರಡು ಸಾವಿರ ಮೂರು ಸಾವಿರ ಜನ ಇದ್ದೇ ಇದ್ದಾರೆ. ನಾವು ಯಾವುದೇ ಸಿನಿಮಾ ಅಲ್ಲ, ಪಾಪ ಬೇರೆಯವ್ರದ್ದು ಬಿಡಿ ಗೊತ್ತಿಲ್ಲ, ನಿಮ್ಮ ನಿಮ್ಮ ಫ್ರೆಂಡ್ ಸಿನಿಮಾ ಮಾಡಿದಾಗಲೂ ನಾವು ಹಾಕಲ್ಲ, ಅಷ್ಟು ಈಗೋ ಇದೆ ನಮಗೆ. ನಮ್ಮ ಫ್ರೆಂಡ್ ಸಿನಿಮಾ ಮಾಡಿದಾಗಲೂ ಹಾಕಲ್ಲ. ನೀವು ಹೇಳಿದ ಒಂದು ಮಾತಿಗೆ ಸರ್, ನಾನೇ ಇಲ್ಲಿ ಯಾರಾದರೂ ಡೈರೆಕ್ಷನ್ ಅಸೋಸಿಯೇಷನ್ ಯಾರು ಮೆಂಬರ್ ಇದ್ದಾರೋ ಗೊತ್ತಿಲ್ಲ, ನಾನು ಆ, ಸೋಮವಾರ ಶುಕ್ರವಾರ ರಿಲೀಸು, ಸೋಮವಾರ ಆಫೀಸ್ಗೆ ಹೋಗ್ತೀನಿ, ವಿಶ್ವನಾಥ್ ಸರ್ ಹತ್ರ ಬಿಟ್ಬಿಡ್ತೀನಿ, ನಂದು ರಿಜಿಸ್ಟ್ರು ಒನ್ ಇಯರಿಂದ ಮಾಡಿರಲ್ಲ, ಅಮೌಂಟ್ ಕಟ್ತೀನಿ ಸರ್. ನನಗೆ ಹತ್ತೊಂಬತ್ತನೇ ತಾರೀಕು ನನ್ನ ಶೋ ಡೈರೆಕ್ಟ್ರಿಗೆ ಒಂದು ಶೋ ಹಾಕ್ತೀನಿ ಸರ್, ತ್ರಿವೇಣಿಲಿ ಶೋ ಹಾಕ್ತೀನಿ, ನೀವು ಇನ್ಫಾರ್ಮ್ ಮಾಡಿ, ಎಲ್ರಿಗೂ ನೀವು ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಬರ್ತೀನಿ. ಅವರು ಶನಿವಾರ ಆ, ನಾನು ಮೀಟಿಂಗಲ್ಲಿ ಇರ್ತೀನಿ ಅಂತ ಹೇಳಿದರೆ ಇವತ್ತಿನವರೆಗೂ ಒಂದು ಕಾಲ್ ಬಂದಿಲ್ಲ ಸರ್. ನಾನೇ ಡೈರೆಕ್ಟ್ರು ಅಸೋಸಿಯೇಷನ್ಗೆ ಹೋಗಿ ಎಲ್ಲ ಡೈರೆಕ್ಟರ್ ಹೇಳಿ ಸರ್, ಏಳ್ನೂರು ಡೈರೆಕ್ಟರ್ ಇದ್ದಾರೆ, ಏಳ್ನೂರು ಡೈರೆಕ್ಟರ್ ನಾನು ಸಿನಿಮಾ ತೋರಿಸ್ತೀನಿ ಸರ್, ಫ್ರೀಯಾಗಿ ಸಿನಿಮಾ ತೋರಿಸ್ತೀನಿ ಅಂತ ನಾನೇ ಹೋಗಿ ಆಫೀಸಿಗೆ ಹೇಳಿ ಬಂದಿದ್ದೀನಿ ಸರ್, ಮಾಡಿಲ್ಲ ಸರ್.
ಸರ್, ಅದೇ ಕರೆಕ್ಟ್. ಅಂದ್ರೆ ಆ ಡಿಪಾರ್ಟ್ಮೆಂಟ್ ಈ
ಇಂಟರ್ವ್ಯೂ ಇಂಟರ್ವ್ಯೂ ಮಾಡಿದ್ರು. ನಾನು ಹತ್ಕೊಂಡು ಅವತ್ತು ಒಂದಷ್ಟು ಜನ ಯೂಟ್ಯೂಬ್ ಅವ್ರನ್ನ ಕರೆಸಿ ಇಂಟರ್ವ್ಯೂ ಮಾಡಿದೆ. ಆ ಇಂಟರ್ವ್ಯೂ ಇದನ್ನೇ ಹೇಳಿದ್ದೆ ನಾನು. ನಾನೊಂದು ಐದಾರು ಗ್ರೂಪ್ ಅಲ್ಲಿ ಇದ್ದೀನಿ. ಕಮ್ಮಿ ಅಂದ್ರೆ ಒಂದೊಂದು ಗ್ರೂಪ್ ಅಲ್ಲಿ ಐನೂರು ಐನೂರು ಜನ ನಮ್ಮ ಕನ್ನಡ ಇಂಡಸ್ಟ್ರಿ ಅವರೇ ಇರೋದು, ಬೇರೆಯವರಲ್ಲ. ಸೊ ಯಾರಾದ್ರೂ ಐದನೇ ವಾರ ಹೋಗ್ತಾ ಇದೆ, ಇನ್ನು ಇನ್ನೂ ನಾಲ್ಕು ವಾರ ಗಟ್ಟಿಯಾಗಿ ನಾನು ನಿಲ್ಬೇಕು, ಸೋತಿದ್ದೀನಿ, ಬಟ್ ನಾನು ಈ ಸೋಲ್ನ ಒಪ್ಕೊಳ್ಳೋಕ್ಕಾಗಲ್ಲ, ನಾನು ಇನ್ನೂ ಐವತ್ತು ದಿವಸ ಓಡಿಸ್ತೀನಿ, ದಯವಿಟ್ಟು ಈ ಐನೂರು ಐನೂರು ಜನದಲ್ಲಿ ನೂರು ಜನ ಬಂದು ನನ್ನ ಸಿನಿಮಾಗೆ ಸಪೋರ್ಟ್ ಮಾಡಿ. ಅಟ್ಲೀಸ್ಟ್ ನಿಮ್ ನೀವು ಬಂದು ನೋಡಿಲ್ಲ ಅಂದ್ರೂ ನಿಮ್ ನಿಮ್ಮ ವಾಲಲ್ಲಿ, ನಿಮ್ ನಿಮ್ಮ ಫೇಸ್ಬುಕ್ಗಳಲ್ಲಿ ಇಂಥ ಸಿನಿಮಾ ಬಂದಿದೆ ಅಂತ ಅಟ್ಲೀಸ್ಟ್ ನೀವು ಹೇಳಿ ಅಂತ ನಾನು ಕೇಳ್ಕೊಂಡೆ. ಅದೇ ಕನ್ನಡ ಸಂಘಟನೆಯಲ್ಲಿ ನಾನು ಕೆಲಸ ಮಾಡಿರೋಳು. ಕನ್ನಡ ಸಂಘಟನೆಯವ್ರನ್ನ ಒಬ್ರು ರಾಜ್ಯಾಧ್ಯಕ್ಷರಿಗೆ ಕಾಲ್ ಮಾಡಿ ಕೇಳ್ತೀನಿ, ಮೇಡಮ್ ಇದು ಸಿನಿ ಏನೋ ಲೇಡೀಸ್ಗೆ ಮಾಡಿರುವಂಥ ಸಿನಿಮಾ, ಹೆಣ್ಮಕ್ಳು ನೋಡ್ ನೋಡ್ ನೋಡ್ಲೇಬೇಕಾಗಿರುವಂಥ ಸಿನಿಮಾ, ದಯವಿಟ್ಟು ನೀವು ಫ್ರೀ ಶೋ ಇಡ್ತೀನಿ, ದಯವಿಟ್ಟು ಸಂಘಟ ಕನ್ನಡ ಸಂಘಟನೆಯವರೆಲ್ಲ ಬಂದು ಒಂದು ನೋಡಿ ನನಗೊಂದು ಪ್ರೋತ್ಸಾಹ ಕೊಡಿ ಅಂತ ಕೇಳ್ತೀನಿ. ಅವ್ರು ಆಯ್ತು ಮೇಡಮ್ ಬರ್ತೀವಿ ಅಂತ ಒಪ್ಕೊಂಡ್ರೆ ನೆಕ್ಸ್ಟ್ ಡೇ ಇಂದ ಕಾಲೇ ತೆಗ್ದಿಲ್ಲ.
ಕರೆಕ್ಟ್.
ಇಂಥ ವಿಷಯಗಳಲ್ಲಿ ಏನ್ ಮಾಡಕ್ಕಾಗತ್ತೆ ಹೇಳಿ?
ಅವ್ರಿವ್ರದ್ದು ಬಿಟ್ಬಿಡಿ ಮೇಡಮ್, ನಾವು ನಿರ್ಮಾಪಕರು ಅಲ್ಲಿಂದ ಇನಿಷಿಯೇಟಿವ್ ತಗೋಣ.
ಅದೇ ಹೇಳಿದ್ದು, ನಿರ್ಮಾಪಕರು ಬರಲ್ಲ, ಯಾರು ಬರಲ್ಲ. ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ಒಂದ್ ನನ್ ನನ್ನ ಸಿನಿಮಾದಲ್ಲಿ ಇಲ್ಲಾಂದ್ರೂ ಒಂದ್ ಇನ್ನೂರಿಂದ ಮುನ್ನೂರು ಜನ ಕೆಲಸ ಮಾಡಿರ್ತಾರೆ.
ಸರ್, ಈಗ ಈಗ ಈ ಅವರೇ ಹೇಳ್ತಾರೆ, ಈಗ ರವಿಕೆ ಪ್ರಸಂಗ ನಂದು ರಿಲೀಸ್ ಆಯ್ತು, ನಾನು ಹಿಂಗೆ ಪಡ್ಕೊಂಡೆ ಸರ್.
ಅಪ್ ಟು ಏನೋ
ಟೆಕ್ನಿಷಿಯನ್.
ಇನ್ನೂರ ಒಂದ್ ನೂರ ನೂರೈವತ್ತರಿಂದ ಇನ್ನೂರು ಜನ ಸಿನಿಮಾ ಕೆಲಸ ಮಾಡಿರ್ತಾರೆ.
ಯಾರು ಬಂದ್ರು?
ಅದ್ ಅವರು ಒಂದು ಏನೋ ಅರವತ್ತೆಪ್ಪತ್ತು ದಿನ ನಾವು ಏನೋ ಶೂಟಿಂಗ್ ಮಾಡಿರ್ತೀವಿ.
ಹೌದು.
ಪ್ರೊಡ್ಯೂಸರ್ ಆಗಿ ಅರವತ್ತಿಪ್ಪತ್ತು ದಿವಸ ಏನೋ ಒಂದ್ ಕೆಲಸ ಮಾಡಿರ್ತೀವಿ.
ಮಾಲತಿ ಮೇಡಮ್
ಇಲ್ಲ, ಅಟ್ಲೀಸ್ಟ್ ಮೇಡಮ್ ನಿಮ್ ಪಿಕ್ಚರ್ಗೆ ನಾವು ಬಂದಿದ್ದೀವಿ.
ಕೇಳಿ.
ಖಂಡಿತ ಖಂಡಿತ ಬಂದಿದ್ದೀರಾ ಸರ್, ಖಂಡಿತ ಹೌದು.
ಹಾ, ಸಿ that ಅದು ಅದು ನಾನು ಹೇಳ್ತಾ ಇರೋದು.
ಆದ್ರೆ ಯಾರು ತಂತ್ರಜ್ಞಾನ ಆಗಿರ್ಬೋದು, ಆರ್ಟಿಸ್ಟ್ ಗಳೇ ಅಷ್ಟೇ, ಆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿರ್ತಾರೆ. ಆ ಆರ್ಟಿಸ್ಟ್ ಗಳೇನೆ ಬಂದ್ ಸಿನಿಮಾ ನೋಡಲ್ಲ, ಫ್ರೀ ಟಿಕೆಟ್ ಇದೆಯಾ ಅಂತ ಕೇಳ್ತಾರೆ. ಅವ್ರ ಅವ್ರ ಹೆಂಡತಿ ಮಕ್ಳಿಗೆ ಸಿನಿಮಾ ತೋರ್ಸಲ್ಲ, ನಾನು ಆಕ್ಟಿಂಗ್ ಮಾಡಿದ್ದೀನಿ ಬಂದ್ ನೋಡಿ ಅಂತ. ನನ್ ನನ್ನ ಸಿನಿಮಾದಲ್ಲಿ ಆಗಿರೋ ಅನು ಅನುಭವ ಸರ್ ಇದು. ತಂತ್ರಜ್ಞರು ಯಾರು ಟೆಕ್ನಿಷಿಯನ್ಸ್ ಇದ್ದಾರೆ, ಕೆಲಸ ಮಾಡಿದ್ದಾರೆ, ಒಬ್ರು ಬಂದು ಒಂದ್ ಸಿನಿಮಾ ನೋಡಿಲ್ಲ, ಅವ್ರ ಹೆಂಡತಿ ಮಕ್ಳಿಗೆ ಸಿನಿಮಾ ತೋರಿಸಿಲ್ಲ.
ಅದು ಪ್ರೂವ್ ಮಾಡ್ಬೋದು ಸರ್, ಅದೊಂದು ರೂಲ್
ಇಲ್ಲ, ಅವ್ರು ಹೇಳ್ತಾರೆ ಬೇಡ ಅಂತ.
ಇದು ನೋವಲ್ವಾ? ತಾನ್ ಮಾಡಿರೋ ಸಿನಿಮಾನ ತನ್ನ ಹೆಂಡತಿ ಮಕ್ಳಿಗಾಗ್ಲಿ ಒಂದ್ ಹತ್ತು ಜನ ಅವ್ರಿಗೆ ಸಿನಿಮಾ ತೋರಿಸಿಲ್ಲ ಅಂತಂದ್ರೆ
ಅಲ್ಲ, ಸಾಕು ಅಂತ ಅವ್ರಿಗೆ.
ಸಿನಿಮಾ ಟಿಕೆಟ್ ಸಿನಿಮಾ ಹಾಲಿಗೆ ಬಂದಿಲ್ಲ, ಐದೈದು ಸಾವಿರ ಬ್ಯಾಲೆನ್ಸ್ ಉಳಿಸ್ಕೊಳ್ಳೋಣ.
ನಿರ್ಮಾಪಕ ಎಲ್ಲಿಂದ ಉಳಿತಾನೆ ಸರ್?
ಇದು
ಯಾವ ಇದಕ್ಕೂ ಸಪೋರ್ಟ್ ಮಾಡಲ್ಲ. ಕೊನೆಗೆ ನಿಲ್ಲೋದು ಒಬ್ನೇ, ಅವ್ನ ನಿರ್ಮಾಪಕ ಅವನೊಬ್ನೇ ಹೋರಾಡ್ತಾನೆ, ಅವ ಅವನೊಬ್ನೇ ನಿಲ್ಲೋದು. ದಯವಿಟ್ಟು ಯಾರು ಹೊಸ ಸಿನಿಮಾ ಮಾಡಿದ್ರು ಅವ್ರು ನೋಡ್ಕೊಂಡ್ ಮಾಡಿ ಅಷ್ಟೇ.
ಎಲ್ಲ ಕೇಳಿಸ್ತಾ ಇಲ್ಲ ನೋಡಿ. ಇವತ್ತು ತೇಜ್ ತೇಜ್ ಒಂದ್ ನಿಮಿಷ. ಈ ರೀತಿ ಕಾರ್ಯಕ್ರಮಗಳು ಮತ್ತೆ ಮತ್ತೆ ನಡೆದ್ರೆ ಯಾರು ಬರಕ್ ರೆಡಿ ಇದ್ದೀರಾ ಅಂತ ಕೈ ತೆಗೀರಿ, ಕೈ ಎತ್ತಿ. ಬರ್ತೀರಾ ಅಲ್ವಾ? ಯಾರೋ ನಮ್ ಕನ್ನಡಕ ಹಾಕಿರೋರು ಒಬ್ರು ಕೈ ಎತ್ತುತ್ತಾ ಇಲ್ಲ.
ಮೊದಲೇ ಯೋಚನೆ ಮಾಡ್ಕೊಂಡು ಕ್ವಶನ್ಗಳು ಬನ್ನಿ,
ಅಲ್ಲ, ದಯವಿಟ್ಟು ನಡಿಲೇಬೇಕು.
ಮತ್ತೆ ಮತ್ತೆ ಮುಂದಿನ ದಿನದಲ್ಲಿ ಇದು ಮೊದಲನೇ ಕಾರ್ಯಕ್ರಮ ಮಾಡಿರೋದು ಈ ರೀತಿದು.
ಅನುಕೂಲ ಆಗುತ್ತೆ.
ಮುಂದಿನ ದಿನದಲ್ಲಿ ನಿಮ್ಮ ಪ್ರಶ್ನೆಗಳು ಏನಂತ ಇಲ್ಲೂ ಕೇಳಿದ್ದೆ, ಯಾರು ಸಹ ಏನೂ ಅಲ್ಲಿ ರಿಪ್ಲೈ ಮಾಡಿದ್ದಿಲ್ಲ. ಪ್ರಶ್ನೆಗಳಲ್ಲಿ ಹೆಚ್ಚಾಗಿ ಬಂತು, ಹಾಗಾಗಿ ಸಮಯ ಸಾಕಾಗಿಲ್ಲ.